ನಮಸ್ಕಾರ, ಸಹಕಾರ ರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಗುರುವಿಗೆ ನಾವು ಅತ್ಯುನ್ನತವಾದಂತಹ ಸ್ಥಾನವನ್ನ ಕೊಟ್ಟಿದ್ದೇವೆ. ಆ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಿರುವಂತಹ ಅತಿಥಿ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಎಸ್ ಮಹಾಂತೇಶ್ ಸಿದಗೊಂಡ ಬಡಚಿಯವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅವರು ನಡೆದು ಬಂದ ದಾರಿ, ಅವರ ಸಾಧನೆಯನ್ನ ಸ್ವತಃ ಅವರೇ ತಿಳಿಸ್ಕೊಡಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಮಹಾಂತೇಶ್ ಸಿದಗೊಂಡ ಬಡಚಿ ಇವರು ಶ್ರೀ ಸಿದ್ದೇಶ್ವರ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆ ಸಂಸ್ಥಾಪಕರು. ಮೂಲತಃ ಮಹಾರಾಷ್ಟ್ರದವರಾದ ಇವರು ಶಿಕ್ಷಣದ ಜೊತೆಗೆ ಹಲವಾರು ವರ್ಷಗಳಿಂದ ಸೈನಿಕ ನವೋದಯ ಶಾಲೆಗಳಿಗೆ ಸೇರೋಕೆ ಮಕ್ಕಳಿಗೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಅಪಮಾನವನ್ನೇ ಸವಾಲಾಗಿ ಸ್ವೀಕರಿಸಿ ಶಾಲೆ ನಿರ್ಮಾಣ ಮಾಡಿದ ಗಡಿ ಭಾಗದ ಈ ಕನ್ನಡಿಗನ ಸಾಧನೆ ನಿಜಕ್ಕೂ ಮಾದರಿ. ಇವರಿಗೆ Zee Kannada News Real Stars Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ರೈಟ್, ಇವತ್ತು ಸಾಧಕರ ಸ್ಥಾನದಲ್ಲಿ ನೀವು ಕೂತ್ಕೊಂಡಿದ್ದೀರಿ.
ಏನಿಲ್ಲ.
ಇವತ್ತು ಸಿದ್ದೇಶ್ವರ ಅನ್ನುವಂಥ ಒಂದು ಶಾಲೆಯನ್ನು ಓಪನ್ ಮಾಡಿ ಸಾವಿರದ ಎಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಧಾರೆ ಎರಿತಾ ಇದ್ದೀರಿ.
ಹೌದು.
ಏನು ನಿಮಗೆ ಪ್ರೇರಣೆ ಆಯಿತು ಅಂತ ಕೇಳ್ಬೋದಾ?
ಮೇಡಮ್, ನಾ ಯಾವಾಗ ನಂದು ಒಂದು ಈ ಶಿಕ್ಷಕ ವೃತ್ತಿಯಲ್ಲಿ ಪಾದಾರ್ಪಣೆ ಮಾಡಿದ್ದೀನಿ, ಅವತ್ತಿನಿಂದ ನನಗೊಂದು ಆಸೆ ಇತ್ತು.
ಹಾ. ಹ್ಮ್.
ನಮಗೊಂದು ಸರಿಯಾಗಿ ಶಿಕ್ಷಣ ಸಿಗಲಿಲ್ಲ, ನಮ್ಮಿಂದಾದರೂ ಈ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಉದ್ದೇಶ ಇಟ್ಕೊಂಡು ಒಂದು ಪ್ರತಿಷ್ಠವಾದಂಥ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಬಂದೆ.
ಹ್ಮ್. ಹ್ಮ್. ಹ್ಮ್.
ಆಗ ಕೆಲವೊಂದು ದಿನಗಳಾದ ನಂತರ ಆ ಸಂಸ್ಥೆಯಿಂದ ನಾವು ಹೊರಗೆ ಬೀಳ್ತಕ್ಕಂಥದ್ದು ಅನಿವಾರ್ಯವಾಗಿ ಬಂದಾಗ ನಮ್ಮಲ್ಲಿ ಒಂದು ಜಿಜ್ಞಾ ಆಸೆ ಹುಟ್ಟಿತು, ಏನಾದರೂ ಮಾಡಿ ಈ ಸಂಸ್ಥೆಯಂತೆ ನಮ್ಮದೊಂದು ಸಂಸ್ಥೆ ಬೆಳೆಸೋಣ.
ಹ್ಮ್. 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 ಹ್ಮ್.
ಎಲ್ಲೋ ಒಂದು ಕಡೆಗೆ ಆ ಸಂಸ್ಥೆಯಲ್ಲಿ ನಾವು ದುಡಿತಕ್ಕಂಥ ಶಿಕ್ಷಕರು ರಾತ್ರಿಗೆಲ್ಲ ದುಡಿದ್ರು ಸಹಿತ ಒಂದು ಸರಿಯಾದಂಥ ವೇತನ ಇರಲಿಲ್ಲ.
ಹ್ಮ್.
ನನ್ನಿಂದ ಆದಷ್ಟು ಈ ಸಮಾಜ ನಿರುದ್ಯೋಗಿಗಳು ಏನಿದ್ದಾರೆ ಅವ್ರಿಗೆ ಆದಷ್ಟು ಸಹಾಯ ಮಾಡಬೇಕು, ಅವ್ರಿಗೆ ಜೀವನಕ್ಕೆ ಎಷ್ಟು ಬೇಕಷ್ಟು ಸ್ಯಾಲ್ರಿ ಕೊಡಬೇಕು ಅಂತ ಆಸೆ ಇತ್ತು.
ಹ್ಮ್. ಹ್ಮ್.
ಜೊತೆಗೆ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಬಂದು ಕೊಟ್ಲಿ ಅಂತ ಗ್ರಾಮ ಹತ್ತನೇ ತಾಲೂಕದಲ್ಲಿ ಬಂದು ನಾನು ಅಲ್ಲಿದ್ದಂಥ ಮುಖಂಡರಿಗೆ ಕೇಳಿದಾಗ, ನಾವೊಂದು ಇಲ್ಲಿ ಕೋಚಿಂಗ್ ಕ್ಲಾಸ್ ಪ್ರಾರಂಭ ಮಾಡ್ತೀನಿ ಮೊಟ್ಟ ಮೊದಲಿಗೆ, ನನಗೆ ಸಹಾಯ ಮಾಡಿ ತಂದಾಗ ಆ ಊರಿನ ಜನ ನನ್ನ ಎತ್ಕೊಂಡು ಪ್ರಾರಂಭ ಮಾಡಿ ಅಂತ ಹೇಳಿದರು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಕೋಚಿಂಗ್ ಕ್ಲಾಸ್ ಪ್ರಾರಂಭ ಮಾಡಿದೆ.
ಹ್ಮ್.
ಆ ಊರಿನಲ್ಲಿ ಪ್ರತಿಷ್ಠಿತವಾದಂಥ ಗಿರೀಶ್ ಸೌದಿ, ಸಿದ್ದು ದೊಡ್ಡನೇಪುಳು, ಅಪ್ಪ ಸಾಹೇಬ್ ಬಿರಾದರ ಮತ್ತು ಬಸವರಾಜ್ ಹೊನವಾಡ, ಅನೇಕ ಗಣ್ಯಮಾನ್ಯ ವ್ಯಕ್ತಿಗಳು, ಅಲ್ಲಿ ಸಿದ್ದಪ್ಪ ತೇಲಿ ಅಂತಕ್ಕಂಥ ವ್ಯಕ್ತಿಗಳು ನನ್ನ ಜೊತೆಗೆ ಬೆನ್ನಿಗೆ ನನ್ನ ತಂದೆ ತಾಯಿಗಳು ಹೇಗೆ ನಿಲ್ತಾರೆ ಹಾಗೆ ನಿಂತು ಆ ಕೊಟ್ಲಿ ಗ್ರಾಮದ ದೇವತೆ ಆದಂಥ ಶ್ರೀ ಸಿದ್ದೇಶ್ವರ ಅಂತಕ್ಕಂಥ ದೇವಸ್ಥಾನ ಜೊತೆಗೆ ಪರಮ ಪೂಜ್ಯ ಅಪ್ಪಾಜಿಯವರ ಹೆಸರನ್ನು ಇಟ್ಟುಕೊಂಡಂಥ ಒಂದು ಸಂಸ್ಥೆ ಶ್ರೀ ಸಿದ್ದೇಶ್ವರ ವಿದ್ಯಾಸಂಸ್ಥೆ ಅಂತಕ್ಕಂಥದ್ದು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಪ್ರಾರಂಭ ಮಾಡಿದಾಗ ಆ ಊರಿನ ಜನ ಎಲ್ಲರೂ ಸಹಕಾರ ಕೊಟ್ಟು ಒಂದು ಶಾಲೆಯಾಗಿ ನಾವು ಪ್ರಾರಂಭಿಸಿದೆವು.
ಹ್ಮ್. ಓಕೆ. ಹ್ಮ್. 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 ಹಾಂ. ಹ್ಮ್. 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 ಹ್ಮ್.
ಅದನ್ನು ಎರಡು ಸಾವಿರದ ಹದಿನಾಲ್ಕು ಹದಿನೈದರವರೆಗೆ ಕನ್ನಡ ಮಾಧ್ಯಮದಲ್ಲಿ ಪ್ರಾರಂಭ ಮಾಡಿದೆವು.
ಹ್ಮ್.
ಆಗೊಂದು ವಿಚಾರ ಹಿಂಗೆ ಬಂತು ಮೇಡಮ್, ಗ್ರಾಮೀಣ ಭಾಗದಲ್ಲಿ ಕನ್ನಡ ಮಾಧ್ಯಮಕ್ಕಿಂತ ಇಂಗ್ಲೀಷ್ ಇದು ತುಂಬಾ ಕಠಿಣ ಆಗ್ತಾಯಿತ್ತು ಮಕ್ಕಳಿಗೆ.
ಹ್ಮ್ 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 ಹ್ಮ್
ನಾವು ಏನಾದರೂ ಒಂದು ಸಮಾಜಕ್ಕೆ ಹೊಸದು ಕೊಡೋಣ ಅಂತ ವಿಚಾರ ಇಟ್ಕೊಂಡು ಹದಿನೈದು ಹದಿನಾರರಲ್ಲಿ ಕನ್ನಡ ಮಾಧ್ಯಮವನ್ನು ವರ್ಗಾವಣೆ ಮಾಡ್ಕೊಂಡು ಇಂಗ್ಲೀಷ್ ಮಾಧ್ಯಮದಲ್ಲಿ ತಂದೆವು.
ಹ್ಮ್ ಓಕೆ, ಹಾಂ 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 ಹನ್ನೊಂದರಲ್ಲಿ ಆರಂಭ ಆಗಿತ್ತು, ಹದಿನೈದು ಹದಿನಾರರಲ್ಲಿ ಇಂಗ್ಲೀಷ್ ಮೀಡಿಯಂ ಅಂತೇಳಿ.
ಆಗ ಮಾಡಿದಾಗ ಹಾಂ ಹನ್ನೊಂದರಲ್ಲಿ ಆರಂಭ ಇಂಗ್ಲೀಷ್ ಮಾಧ್ಯಮಕ್ಕೆ ಪರಿವರ್ತನೆ ಮಾಡಿಕೊಂಡು ತಂದಾಗ ಮೇಡಮ್ ತುಂಬ ಜನ ಖುಷಿಪಟ್ಟರು.
ಹಾಂ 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 ಹ್ಮ್
ನಮ್ಮ ಗ್ರಾಮೀಣ ಭಾಗದಲ್ಲಿ ಆಂಗ್ಲ ಮಾಧ್ಯಮ ಏಕೈಕ ಶಾಲೆ ಪ್ರಾರಂಭ ಆಯ್ತು ತಿಳ್ಕೊಂಡು ಜನ ಸ್ವಲ್ಪ ಬರ್ತಾಯಿದ್ರು.
ಹ್ಮ್
ಜೊತೆಗೆ ಜನ ಸಹಕಾರ ಕೊಟ್ಟರು.
ಹ್ಮ್
ನಮ್ಮಲ್ಲಿ ಕಾರವಾರ ಮತ್ತು ಲೋಕಲ್ ಇದ್ದಂಥ ಶಿಕ್ಷಕರು ರಾತ್ರಿಯಲ್ಲಿ ಅನ್ನೋದೇ ನಮ್ಮಲ್ಲಿ ವಸತಿ ನಿಲಯ ಇದೆ ಮೇಡಮ್.
ಹ್ಮ್ ಹ್ಮ್ ಓಕೆ, ಹಾಂ
ಹಾಂ, ಎ ಬಿ ಸಿ ಡಿ ಬರಲಾರ್ದಂಥ ಮಕ್ಕಳಂತಂದು ನಾವು ಇಂಗ್ಲೀಷ್ ಮೀಡಿಯಂ ದಾಖಲಾತಿ ಮಾಡಿಕೊಂಡು ಆ ಮಕ್ಕಳಿಗೆ ಈ ಇಂಗ್ಲೀಷ್ ಅನ್ನೋದು ಹೆಂಗೆ ಮಾಡಿದ್ವಿ ಮೇಡಮ್ ಅಂದರೆ ಅತ್ಯಂತ ಸರಳವಾಗಿ ಕರ್ನಾಗ ಮಾಡಿಬಿಟ್ಟಿವಿ ನಾವು.
ಹ್ಮ್ ಹಾಂ ಸೂಪರ್. ಹಾಂ
ರಾತ್ರಿಗಳ ಬೆಳಗ್ಗೆಯಿಂದ ಸಂಜೆವರೆಗೆ ಮಕ್ಕಳ ಜೊತೆ ಆಟ ಆಡ್ತಾ, ಮಕ್ಕಳ ಜೊತೆ ಭಾಷೆ ಕಲಿಸ್ತಾ, ಆ ಕಲಿಸಿ ಮಕ್ಕಳನ್ನು ಸುಧಾರಣೆ ಮಾಡುವಲ್ಲಿ ನಮ್ಮ ಸಂಸ್ಥೆ ಒಂದು ಎತ್ತಿದ ಕೈ.
ಹ್ಮ್ ಹ್ಮ್ ಖಂಡಿತ. ಈಗ ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ ಭಗವಂತನ ಕೃಪೆ ಇರಬೇಕು ಅಂತ ಹೇಳ್ತಾರೆ.
ಹೌದು ಮೇಡಮ್.
ಅಷ್ಟು ಸುಲಭವಾಗಿ ಈ ವೃತ್ತಿಯನ್ನು ಯಾರೂ ಕೂಡ ಆಯ್ಕೆ ಮಾಡ್ಕೊಳ್ಳೋದಿಲ್ಲ.
ಇಲ್ಲ ಇಲ್ಲ
ಹಾಗಾಗಿ ನಿಮ್ಮ ಬಗ್ಗೆ ತಿಳಿಸ್ಕೊಡಿ. ಅಂದ್ರೆ ಮೂಲತಃ ನಿಮ್ಮ ಕುಟುಂಬ ಅಂದಾಗ ಶಿಕ್ಷಣಕ್ಕೆ ಹತ್ತಿರವಾಗಿದ್ದವರು ಅಥವಾ ನಿಮ್ಮ ತಂದೆಯವರು ಅಥವಾ ಅವರ ಪೂರ್ವಿಕರು ಈ ಶಿಕ್ಷಕರಾಗಿ ಕೆಲಸ ನಿರ್ವಹಿಸಿದವರ, ಹೇಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ಬೋದು?
ಇಲ್ಲ ಮೇಡಮ್, ನಮ್ಮದೊಂದು ಪ್ರಗ ರೈತ ಕುಟುಂಬ ಮೇಡಮ್ ನಮ್ಮದು.
ಓಕೆ, ಹಾ ಹಾ ಹಾ
ನಮ್ಮ ತಂದೆಯವರು ಸಹಿತ ಒಂದು ಟೆಂತ್ ಕ್ಲಾಸ್ ಮುಗಿಸಿ ಆರ್ಥಿಕವಾಗಿ ತೊಂದರೆ ಇರೋದ್ರಿಂದ ಒಂದು ಶಮಿ ಜಮೀನದಲ್ಲಿ ದ್ರಾಕ್ಷಿ ದಾಳಿಂಬೆ ಮಾಡ್ತಾ ಬಂದಂಥ ಜ ನಮ್ಮ ಕುಟುಂಬ.
ಹ್ಮ್
ಜೊತೆಗೆ ಅವರಲ್ಲೊಂದು ಆಸೆ ಇತ್ತು, ಈ ಸಮಾಜಕ್ಕೆ ಏನಾದ್ರು ಕೊಡಬೇಕಾದ್ರೆ ನನ್ನ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ಆಸೆ ಇಟ್ಕೊಂಡು ನಮಗೆ ಶಿಕ್ಷಣ ಕೊಡಿಸಿದ್ರು ಅವರು ಕಷ್ಟ ಜೀವನದಲ್ಲಿ ಸಹಿತ.
ಹ್ಮ್ ಹ್ಮ್ ಹ್ಮ್
ಮುಂದೆ ನಾನು ಶಿಕ್ಷಕ ವೃತ್ತಿಯಲ್ಲಿ ಬಂದು ಈ ಸಮಾಜದಲ್ಲಿ ಏನಾದರೂ ನನ್ನದೇ ಅಂತ ಒಂದು ಕೊಡುಗೆ ಕೊಡಬೇಕು.
ಹ್ಮ್
ನಾವು ಯಾವತ್ತೂ ಮೇಡಮ್ ಹಣಕ್ಕಾಗಿ ಕೆಲಸ ಮಾಡಲಿಲ್ಲ, ಸಮಾಜ ಒಂದು ಸುಧಾರಣೆಗಾಗಿ ನಾನು ಕೆಲಸ ಮಾಡ್ತಾ ಬಂದೀನಿ.
ಅದ್ಭುತ. ಹ್ಮ್
ಮಕ್ಕಳು ಎಷ್ಟು ಕೊಡ್ತಾರೆ ಅಷ್ಟು ಫೀ ತಗೊಂಡೇ ನಾವು ಜೀವನ ಮಾಡ್ತಾ ಬಂದೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಮಗಿಷ್ಟು ಫೀ ಕಂಡೀಷನು ಇಷ್ಟೇ ಕೊಟ್ಟು ಬರ್ಬೇಕು ನಮ್ಮ ಸ್ಕೂಲಲ್ಲಿ, ಯಾವುದೇ ರೀತಿ ಅಂತ ಕಂಡೀಷನ್ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇವತ್ತು ತಂದೆ ತಾಯಿ ಇಲ್ಲದಂಥ ಮಕ್ಕಳು ಮೇಡಮ್ ನಮ್ಮಲ್ಲಿ ಅವರು ಎಷ್ಟು ಕೊಡ್ತಾರೆ ಅಷ್ಟು ತೊಗೋತೀವಿ.
ಹ್ಮ್
ಇವ್ರಿಗೆ ಹತ್ತು ಸಾವಿರ ಹದಿನೈದು ಸಾವಿರ ಅಂತಕ್ಕಂಥ ಫೀ ಕಂಡೀಷನ್ ಇಲ್ಲ.
ಹ್ಮ್
ನಮಗೇನೂ ಆಗಲ್ಲ ಸರ್ ಅಂತಂದರೆ ಫ್ರೀ ಆಫ್ ಕೋಚಿಂಗ್ ಕೊಡ್ತೀವಿ ಮೇಡಮ್ ನಮ್ಮಲ್ಲಿ ಬಂದಂಥದ್ದು.
ಹ್ಮ್
ಜೊತೆಗೆ ನಮ್ಮ ಕುಟುಂಬ ಬಗ್ಗೆ ಹೇಳಬೇಕಾದ್ರೆ ನನಗೆ ನಮ್ಮ ತಂದೆಯವರು ಖಾಸಗಿ ಶಾಲೆ ಓಪನ್ ಮಾಡಬೇಕಾದ್ರೆ ಬೇಡ ಅಂತಕ್ಕಂಥ ಮಾತು ಹೇಳಿದರು.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆಗೆ ಸಫರಿಂಗ್ ಆಗ್ತೈತಮ್ಮ ಬೇಡ ಅಂತ. ನಮ್ಮ ತಾಯಿಯವ್ರ ತಂದೆಯವರು ಅಜ್ಜವರು ಅವ್ರು ಹೇಳಿದ್ರು ಮಾಡು, ಬೆನ್ನಿಗೆ ನಿಲ್ತೀನಿ ಅಂತಂದು ಹೇಳಿದಾಗ ಮುಂದೆ ಮಾಡ್ತಾ ಬಂದ್ವಿ ಮೇಡಮ್.
ಹ್ಮ್ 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 ಹ್ಮ್
ಇವತ್ತು ನಮ್ಮ ಶಾಲೆ ಹತ್ತನೇ ತರಗತಿ ರನ್ ಆಗ್ತಾಯಿದೆ.
ಹ್ಮ್
ಎಸ್ ಎಸ್ ಎಲ್ ಸಿಯಲ್ಲಿ ಮೂರು ವರ್ಷ ಸತತವಾಗಿ ಪರೀಕ್ಷಾ ಕೇಂದ್ರಕ್ಕೆ ಪ್ರಥಮ ಸ್ಥಾನ ನಮ್ಮದೇ ಮೇಡಮ್.
ಓ ಅದ್ಭುತ. ಹಾಂ ಹಾಂ ಹಾಂ
ಅದರಲ್ಲಿ ಇನ್ನೊಂದು ವಿಶೇಷ ಮೇಡಮ್ ಅಂದರೆ ಈ ಗ್ರಾಮೀಣ ಭಾಗದಲ್ಲಿ ಅಷ್ಟೊಂದು ಜ್ಞಾನವುಳ್ಳಂಥ ಮಕ್ಕಳು ಇರೋದಿಲ್ಲ ಇಂಗ್ಲೀಷ್ದಲ್ಲಿ.
ಹ್ಮ್ ಹ್ಮ್
ಆದರೆ ಅಂಥ ಮಕ್ಕಳನ್ನು ನಮ್ಮ ಸಿಬ್ಬಂದಿ ವರ್ಗದವರು ಬೆಳಗ್ಗೆಯಿಂದ ಸಂಜೆವರೆಗೆ ಪ್ರಯತ್ನಪಟ್ಟು ಆ ಮಕ್ಕಳನ್ನು ಸಹಿತ ಅದು ಎಸ್ ಎಸ್ ಎಲ್ ಸಿಲಿ ಒಂದು ಎಪ್ಪತ್ತೆಂಬತ್ತು ಮಾರ್ಕ್ಸನ್ನು ತೆಗೆದುಕೊಂಡು ಅವ್ರಿಗೆ ಒಳ್ಳೆಯ ಸಂಸ್ಕಾರದತ್ತ ಹೆಜ್ಜೆ ಇಡ್ತಾ ನಮ್ಮ ಶಿಕ್ಷಕರು ಸತತವಾಗಿ ರಾತ್ರಿಯಾಗಿ ದುಡಿತಾ ಇದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಇವತ್ತು ಒಂದು ಆಸೆ ಇದೆ ಮೇಡಮ್, ಪರಮ ಪೂಜ್ಯ ಅಪ್ಪಾಜಿಯವರ ಹೆಸರಾಗಲಿ ನಮ್ಮ ಗ್ರಾಮ ದೇವತೆ ಹೆಸರನ್ನು ಕೆಡಿಸ್ತಕ್ಕಂಥ ಕೆಲಸ ನಮ್ಮ ಸಿಬ್ಬಂದಿಯವರು ಯಾವತ್ತೂ ಮಾಡಲ್ಲ.
ಹಾಂ ಅದ್ಭುತ ಅದ್ಭುತ. ಇದಕ್ಕಿಂತ ಒಂದೊಳ್ಳೆ ಮಾರ್ಗ ಮಾರ್ಗದರ್ಶನ ಬೇಕಾ ಹೇಳಿ?
ಹಾಂ ಹೌದು ಮೇಡಮ್.
ಹಾ.
ಯಾಕಂದರೆ ನಮ್ಗೆ ಗುರು ಹಿರಿಯರು ಸಹಿತ ಹೇಳಿದಂಥ ಮಾತಿದೆ, ಯಾವತ್ತೂ ದುಡ್ಡಿಗೆ ಕೆಲಸ ಮಾಡಬೇಡ, ಯಾವತ್ತೂ ನಿನ್ನ ಒಂದು ಈ ವೃತ್ತಿದೆಲ್ಲ ಇದನ್ನು ನಿಯತ್ತಾಗಿ ಇಟ್ಕೊಂಡು ಕೆಲಸ ಮಾಡು, ಜೀವನ ಹೇಗಾದರೂ ಸಾಗ್ತದೆ, ಆದರೂ ಕೊಡ್ತಕ್ಕಂಥ ನ್ಯಾಯಬದ್ಧವಾಗಿ ಶಿಕ್ಷಣ ಮಕ್ಕಳಿಗೆ ಕೊಡು ಅಂತೇಳಿ ಗುರುವಿನ ಒಂದು ಆಜ್ಞೆ ಇದೆ ಮೇಡಮ್ ನಮಗೆ.
ಹ್ಮ್ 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 ಹ್ಮ್
ಆ ಒಂದು ಆಜ್ಞೆಯಲ್ಲೇ ನಾವು ನಡ್ತಾ ಇದ್ದೇವೆ ಮೇಡಮ್.
ಖಂಡಿತ. ನೀವು ನಿಮ್ಮ ಎಜುಕೇಶನ್ ಅನ್ನ ಮುಗಿಸಿದ ನಂತರದ ಸಂದರ್ಭದಲ್ಲಿ ಎಲ್ಲೋ ಕೆಲಸ ಮಾಡ್ತಿರ್ತೀರಿ, ಬಟ್ ನಿಮ್ಮದೇ ಅಂತ ಒಂದು ಶಾಲೆ ತೆಗಿಬೇಕು ಅಂತ ಯಾಕೆ ಅನ್ನಿಸ್ತು?
ಹಾಂ ಮೇಡಮ್, ಆ ಸಂಸ್ಥೆಯಲ್ಲಿ ಏನಾಯ್ತಂದರೆ ನಾವು ಎರಡು ಸಾವಿರದ ಹನ್ನ ಐದರಿಂದ ಆ ಸಂಸ್ಥೆ ಕೆಲಸ ಮಾಡುವಾಗ ನನಗೆ ಕೊಡ್ತಿದ್ರು ಸಾವಿರ ರೂಪಾಯಿ ಅಷ್ಟೇ ಮೇಡಮ್ ಸಂಬಳ.
ಹ್ಮ್ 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 ಸಂಬಳ. ಹ್ಮ್ ಹ್ಮ್
ಅದ್ರಲ್ಲಿ ಇದ್ದರು ರಾತ್ರಿ ವಾರ್ಡನ್ ಕೆಲಸನೂ, ಡೇ ಬಂದು ಅಸಿಸ್ಟೆಂಟ್ ಶಿಕ್ಷಕಾಗಿ ಕೆಲಸ ಮಾಡ್ತಿದ್ದೆ. ಕೊನೆ ಹಂತದಲ್ಲಿ ಆ ಸಂಸ್ಥೆಯವರು ನಮ್ಮನ್ನು ಕೈ ಬಿಡಬೇಕಂತ ವಿಚಾರ ಮಾಡಿದ್ರು.
ಹ್ಮ್
ಐದು ವರ್ಷ ನಮ್ಮ ಎಕ್ಸ್ಪೀರಿಯನ್ಸ್ ಆದಾಗ ಅವರು ಇಲ್ಲ, ನೀವು ನಮ್ಮಲ್ಲಿ ಕೆಲಸ ಬೇಡ, ನಮ್ಮಲ್ಲಿ ನೀವು ಬೇರೆ ಕಡೆ ನೋಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಒಂದು ಸಭೆಯಲ್ಲಿ ತಿಳಿಸಿದಾಗ ನೇರವಾಗಿ ಹೇಳಿದರು.
ಹ್ಮ್ ಹ್ಮ್ ನೇರವಾಗಿ ಹೇಳಿದ್ರು. ಹ್ಮ್
ಆಗ ಅನ್ನಿಸ್ತು, ರಾತ್ರಿಗೆಲ್ಲ ದುಡಿದ್ರು ಸಹಿತ ಈ ಸಂಸ್ಥೆಯಲ್ಲಿ ನಮ್ಗೆ ಬೆಲೆ ಇಲ್ಲಪ್ಪ, ಕಡೆಗೆ ಒಂದನ್ನು ಹೊರಗೆ ಬೀಳೋದು ಬಂತು.
ಸಕಾರಣ ಕೊಟ್ರ ಈ ಕಾರಣಕ್ಕಾಗಿ ಅಂತ ಏನಾದ್ರು ಕೊಟ್ರ?
ಇಲ್ಲ ಮೇಡಮ್, ಸಕಾರಣ ಕೊಡಲಿಲ್ಲ, ಏಕಾಏಕಿ ನಿರ್ಧಾರನ ತೆಗೆದುಕೊಂಡ್ರು.
ಏಕಾಏಕಿ ನಿರ್ಧಾರ? ಓಕೆ. ಹ್ಮ್ ಹ್ಮ್
ಒಂದು ಜಿದ್ದು ಏನು ಬರ್ತದೆ ಮೇಡಮ್ ಅಂದರೆ, ನನ್ನ ಆತ್ಮೀಯ ಗೆಳೆಯರು, ಅಲ್ಲಪ್ಪ ಈ ರಾತ್ರಿಯಾಗಲೇ ಎಷ್ಟು ದುಡಿದ್ರು ನೀನು ಕೊನೆಯದಾಗಿ ನಿನಗೆ ಬೆಲೆ ಇಲ್ಲ ಇಲ್ಲ ತಂದಾಗ ನಾನು ಹೇಳಿದೆ, ಈ ಶಾಲೆಗೆ ನನಗೆ ಅನ್ನದ ಋಣ ಮುಗಿದಿದೆ, ಈ ಶಾಲೆಯಂತೆ ನಾನೊಂದು ಕ್ಲಾಸನ್ನು ಪ್ರಾರಂಭ ಮಾಡ್ಬೇಕಂತ ಆಸೆ ಇಟ್ಕೊಂಡಿನಿ, ಮಾಡ್ತೀನಿ ಅಂತ ಹೇಳಿದೆ.
ಹಾಂ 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 ಹಾಂ
ಮಾಡ್ದೆ ಮೇಡಮ್. ಅದೇ ಕೊಟ್ಲಿಗೂರು ಜನನ ಎತ್ಕೊಂಡು ಸಂಸ್ಥೆ ಸಿದ್ದೇಶ್ವರ ಅಂತಕ್ಕಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಆ ಊರಲ್ಲಿ ಒಂದು ಬೃಹತ್ವಾದಂಥ ಶಾಲೆಯನ್ನು ಪ್ರಾರಂಭ ಮಾಡ್ಲಾಕ ಮೂಲ ಕಾರ್ಯನಿರ್ವಹರು ಆ ನಾ ಕೆಲಸ ಮಾಡಿದಂಥ ಸಂಸ್ಥೆಯವರೇ.
ಹಾಂ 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 ಹೌದು, ಈ ನಿಂದಕರು ಅಂತ ಯಾರಿರ್ತಾರೆ ಅವ್ರನ್ನ ಮನೆ ಎದುರುಗಡೆ ಇಟ್ಕೋಬೇಕು ಅಂತ ಅನ್ಕೊಡ್ತೀರಿ ಅಂತ ಮಾತಿದೆ.
ಹಾಂ ಹೌದೌದು ಮೇಡಮ್. ನಮ್ಮ
ನೀವು ಅದನ್ನ ಛಲವಾಗಿ ತಗೊಂಡ್ರಲ್ಲ, ಈ ತರದ ಮನೋಭಾವ ಇರೋದಿಲ್ಲ.
ಯಾಕೆ ಚಲೋ ತೆಗೆದು ತೆಗೆದುಕೊಂಡೆ ಮೇಡಮ್ ಅಂದರೆ, ಆವಾಗಲೂ ನಮ್ಮ ಆರ್ಥಿಕವಾಗಿ ಚೆನ್ನಾಗಿತ್ತು ಮೇಡಮ್ ಹಿಂದೆ ಫ್ಯಾಮ್ಲಿ.
ಹ್ಮ್ ಹ್ಮ್ ಹ್ಮ್
ಆದರೂ ಒಂದು ಗುರಿ ಇಟ್ಟೆ ಮೇಡಮ್, ಇವ್ರಿಗೆ ಎದುರಿಗೆ ಬದುಕಿ ತೋರಿಸ್ಬೇಕಂತ ಆಸೆ ಬಂತು.
ಹ್ಮ್ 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 ಹ್ಮ್
ಯಾರಿಗೆ? ಆ ಸಂಸ್ಥೆಯವ್ರಿಗೆ. ನಾನು ಸಹಿತ ಬದುಕಿ ತೋರಿಸ್ಬೇಕು, ಯಾವತ್ತವ್ರು ನೀವು ನಿಮ್ಮ ಕೈಯಿಂದ ಏನೂ ಆಗೋಲ್ಲ ಅಂತೇಳಿ ನಮ್ಮ ಕೈ ಹಿಡಿದಾರ, ಹೊರಗೆ ಹಾಕಿದಾರಲ್ಲ, ಅವ್ರ ಮುಂದೆ ಬದುಕಿ ತೋರಿಸ್ತೀನಿ ಮೇಡಮ್.
ಹ್ಮ್ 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 ಹ್ಮ್
ಅದೇ ಸಂಸ್ಥೆಯವರು ಗಾಡಿಯನ್ನು ವೆಹಿಕಲ್ ಬರ್ತಿತ್ತು ಮೇಡಮ್ ನಮ್ಮ ಊರಿಗೆ ಮಕ್ಕಳನ್ನ ಒಯ್ಲಕ್ಕೆ, ಆ ಗಾಡಿ ಬಂದ್ ಮಾಡಿಸುವಂತೆ ನಮ್ಮ ಶಿಕ್ಷಕರು ರಾತ್ರಿಗೆಲ್ಲ ಕಷ್ಟಪಟ್ಟು ನಮ್ಮ ಸಂಸ್ಥೆಯಲ್ಲಿ ಮಕ್ಕಳನ್ನು ಬೆಳೆಸಿದ್ದಾರೆ ಮೇಡಮ್.
ಹ್ಮ್ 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 ರಿಸಲ್ಟ್ಸ್ ವಿಷಯದಲ್ಲಿ ಈಗ ಸಹಜವಾಗಿ ನಿಮ್ಮ ಭಾಗದ ಶಾಲೆಗಳು ಅಂದಾಗ ಸ್ಪರ್ಧೆ ಅನ್ನೋದು ಇದ್ದೇ ಇರುತ್ತೆ.
ಹೌದು ಮೇಡಮ್, ಹೌದು
ಆ ನಿಟ್ಟಿನಲ್ಲಿ ನಿಮ್ಮ ಶಾಲೆ ಹೇಗೆ ಭಿನ್ನ ಅಂತ ಹೇಳ್ಬೋದಾ?
ಮೇಡಮ್. ರಿಸಲ್ಟ್ ವಿಷಯದಲ್ಲಿ ಬಂದಾಗ ಯಾವತ್ತು ನಮ್ಮ ಶಾಲೆ ಎಸ್ ಎಸ್ ಎಲ್ ಸಿಯಲ್ಲಿ ಪಾದಾರ್ಪಣೆ ಮಾಡ್ತು, ಒಂದು ಬೋರ್ಡ್ ಎಕ್ಸಾಮ್ ನಡೆಸ್ತದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಂದಂಥ ನಮ್ಮ ಸಿಬ್ಬಂದಿ ವರ್ಗದವರು ನಮ್ಮ ಶಾಲೆ ಮಕ್ಕಳು ಭವಿಷ್ಯದಲ್ಲಿ ಏನಾದರೂ ಆಗಬೇಕಾದ್ರೆ ಒಳ್ಳೆಯ ಒಬ್ಬ ಪ್ರಜೆ ಆಗಬೇಕು, ಒಳ್ಳೆಯ ಒಬ್ಬ ಆದರ್ಶ ವಿದ್ಯಾರ್ಥಿ ಆಗಬೇಕು ಅಂತ ತಿಳ್ಕೊಂಡು ರಾತ್ರಿ ಹಗಲೆನ್ನದೆ ಆ ಮಗುವಿನ ಓದಿನ ಕಡೆಗೆ ಗಮನ ಕೊಟ್ಟು ಮಗುವಿನಲ್ಲಿ ಓದ್ತಕ್ಕಂಥದ್ದು ಸ್ಕಿಲ್ ಆಗಲಿ, ಬರಿತಕ್ಕಂಥ ಸ್ಕಿಲ್ ಆಗಲಿ ವಿಶೇಷವಾಗಿ ಇರ್ತಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ನಮ್ಮದೇ ಅಂತ ಹೇಳ್ಕೊಳ್ಳೋದು ಬಾರದು ಮೇಡಮ್.
ಹ್ಮ್ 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 ಹ್ಮ್
ಆದರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಎಸ್ ಎಸ್ ಎಲ್ ಸಿ ಬ್ಯಾಚದಲ್ಲಿ ಮೇಡಮ್ ಆರುನೂರ ಐವತ್ತು ಮಕ್ಕಳಲ್ಲೇ ನಮ್ಮ ಶಾಲೆಯ ಮಗುನೇ ಫಸ್ಟ್ ರ್ಯಾಂಕು, ನಮ್ಮ ಶಾಲೆ ಮಗುನೇ ಸೆಕೆಂಡ್ ರ್ಯಾಂಕು, ನಮ್ಮ ಶಾಲೆ ಮಗುನೇ ಥರ್ಡ್ ರ್ಯಾಂಕು.
ಹ್ಮ್ ಹ್ಮ್ ಸೂಪರ್ ಸೂಪರ್.
ಅಲ್ಲಿಂದ ಮೇಡಮ್ ಪ್ರತಿ ವರ್ಷ ಇಲ್ಲಿವರೆಗೆ ಮೂರು ಬ್ಯಾಚ್ ಅದು ನಮ್ಮ ನಮ್ಮ ಶಾಲೆಯ ಪರೀಕ್ಷಾ ಕೇಂದ್ರಕ್ಕೆ ಪ್ರಥಮ ಸ್ಥಾನ ನಮ್ಮದೇ.
ಹ್ಮ್ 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 ಹ್ಮ್
ಆದ್ರೆ ಆದ್ರೆ ಮೇಡಮ್ ವಸ್ತುನಿಷ್ಠವಾಗಿ, ಆದರೆ ಯಾವುದೇ ರೀತಿಯಂಥದ್ದು ಅಲ್ಲಿ ಈ ಪರೀಕ್ಷಾ ಕೇಂದ್ರದಲ್ಲಿ ನಡೀತಕ್ಕಂಥ ಕಾಪಿ ಅದು ಇರುತ್ತಲ್ಲ ಮೇಡಮ್, ಅದು ಅವಕಾಶ ಇಲ್ಲ ನಮ್ಮಲ್ಲಿ.
ಹ್ಮ್ ಹಾ ಹಾ
ನಮ್ಮಲ್ಲಿ ಪ್ರತಿ ವಾರಕ್ಕೊಮ್ಮೆ ಪರೀಕ್ಷೆ ನಡೆಸ್ತೀವಿ ಮೇಡಮ್, ಒಂದು ವಾರದ ಕೆಲಸದಂಥ ವಿಷಯ ಮೇಲೆ.
ಹ್ಮ್ ಹ್ಮ್
ಆದರೂ ಮಗುವಿಗೆ ವಸ್ತುನಿಷ್ಠವಾಗಿ ಮಗು ಬರಿಬೇಕು, ವಸ್ತುನಿಷ್ಠವಾಗಿ ಮಗು ಓದಬೇಕು ಅಂತಕ್ಕಂಥ ಆಸೆ ಜೊತೆಗೆ ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ ಮೇಡಮ್.
ಹ್ಮ್ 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 ಸಿಬ್ಬಂದಿಯ ಸಹಕಾರದ ಬಗ್ಗೆ ನೀವು ಮಾತಾಡಲೇಬೇಕು.
ಸಿಬ್ಬಂದಿ ಸಹಕಾರ ಮೇಡಮ್ ನನಗೆ ನನ್ನ ಅಣ್ಣ ತಮ್ಮರ್ಕಿಂತ ಹೆಚ್ಚಿನ ಸಂಬಂಧ ಯಾಕೆ ಜೊತೆ ಯಾಕಂದ್ರೆ ಮೇಡಮ್ ನಾನು ಒಂದು ಸಿಬ್ಬಂದಿಯಾಗಿ ಒಂದು ಸಂಸ್ಥೆ ಕೆಲಸ ಮಾಡಿದಾಗ ಆದಂಥ ನಾನು ನೋವನ್ನು ಅವ್ರ ಜೊತೆ ಹೇಳ್ಕೊತೀನಿ.
ಹಾ ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತು ಅವ್ರಿಗೆ ನಾವು ಒಂದು ಮಾತು ಹೇಳೋದು, ನಿಮ್ಮ ಕುಟುಂಬ ನಿರ್ವಹಣೆ ಏನು ಇದೆ ಸಮಸ್ಯೆ ಅದನ್ನು ಮುಂದೆ ಹೇಳಿ, ನನ್ನಿಂದ ಆದಷ್ಟು ನಾನು ಸಹಾಯ ಮಾಡ್ತೀನಿ.
ಹ್ಮ್ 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 ಹ್ಮ್
ನೀವು ನಮ್ಮ ಮಕ್ಕಳಿಗೆ ಜ್ಞಾನಾರ್ಜನೆಯಲ್ಲಿ ಹಿಂದೆ ಬೀಳಬೇಡಿ, ಯಾವತ್ತೂ ನಮ್ಮ ಮಕ್ಕಳಿಗಾಗಿ ದುಡೀರಿ ಅಂತ ಹೇಳಿದಾಗ ಸಿಬ್ಬಂದಿ ಮತ್ತು ನನ್ನ ಜೊತೆ ಬಲಗೈಯಾಗಿ ನಿಂತು ಕೆಲಸ ಮಾಡ್ತಾರೆ ಮೇಡಮ್ ಯಾವತ್ತು.
ಹ್ಮ್ ಓಕೆ. ಈಗ ನೀವು ಒಬ್ಬ ಸಂಸ್ಥೆ ಸಂಸ್ಥಾಪಕರಾಗಿ, ಒಬ್ಬ ಶಿಕ್ಷಕರಾಗಿ ಮಕ್ಕಳಿಗೆ ಯಾಕೆ ವಿದ್ಯೆ ಬೇಕು ಅಂತ ಕೇಳೋದಾದ್ರೆ ಏನ್ ಹೇಳ್ತೀರಿ?
ಯಾಕೆ ಬೇಕು ಅಂದ್ರೆ ಮೇಡಮ್, ಇವತ್ತು ಜ್ಞಾನ ಇಲ್ಲದೆ ಜೀವನ ಇಲ್ಲ.
ಹ್ಮ್
ಇವತ್ತು ಸಮಾಜ ಬದುಕಬೇಕಾದ್ರೆ ಜ್ಞಾನ ಬೇಕು ಮೇಡಮ್.
ಹ್ಮ್
ಇವತ್ತು ಸಮಾಜದಲ್ಲಿ ಏನಾಗಿದೆ, ಜ್ಞಾನ ಇಲ್ಲ ಅಂದರೆ ಎಲ್ಲೋ ಒಂದು ಕಡೆಗೆ ಮಕ್ಕಳು ತುಂಬಾ ಸಮಸ್ಯೆ ಆಗ್ತದೆ, ಹಿಂದುಳಿತಾರೆ ಯಾವುದೋ ಒಂದು ವಿಷಯದಲ್ಲಿ ಸಹಿತ.
ಹ್ಮ್ ಹಿಂದುಳಿತಾರೆ. ಹ್ಮ್ ಹ್ಮ್
ಅದಕ್ಕಾಗಿ ಮಕ್ಕಳಿಗೆ ಹೇಳುವುದು ಒಂದೇ ವಿಷಯ, ಕಲಿಯತಕ್ಕಂಥ ವಯಸ್ಸಲ್ಲಿ ಕಲಿಬೇಕು, ಕೆಲಸ ಮಾಡ್ತಕ್ಕಂಥ ವಯಸ್ಸಲ್ಲಿ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈ ಭೂಮಿ ಮೇಲೆ ಬಂದಾಗ ನಮ್ಮದೊಂದು ಋಣ ಬಂದೇ ಇರ್ತದೆ, ಅದನ್ನು ಮಾಡಬೇಕಪ್ಪ ತಿಳಿಸಿ ಹೇಳ್ತಕ್ಕಂಥದ್ದು ಒಂದು ಕರ್ತವ್ಯ ಮೇಡಮ್ ನಮ್ದು.
ಹ್ಮ್ ಹಾ. ಉತ್ತರ ಕರ್ನಾಟಕ ಭಾಗ ಅಂದಾಗ ವಿಶೇಷವಾಗಿ ವಿದ್ಯೆಯ ವಿಚಾರಕ್ಕೆ ಬರೋದಾದ್ರೆ ಒಂದು ಸಣ್ಣ ಹಿನ್ನಡೆ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ.
Yes madam, yes
ಹಂತ ಹಂತವಾಗಿ ಇನ್ನು ನಾಗರಿಕತೆ ಅನ್ನೋದು ಹೆಚ್ಚಾಗಬೇಕು, ವಿದ್ಯೆ ಅನ್ನೋದು ಆ ಊರಿನ ಮಕ್ಕಳಿಗೆ ತಲುಪಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನೀವು ಮಾಡ್ತಿರುವ ಕಾರ್ಯ ನಿಮಗೆ ಎಷ್ಟು ಖುಷಿಯನ್ನ ಕೊಟ್ಟಿದೆ ಅಂತ?
ಮೇಡಮ್, ಅದರಿಂದ ಹೇಳಬೇಕಾದ್ರೆ ತುಂಬಾ ಖುಷಿ.
ಹ್ಮ್
ಗ್ರಾಮೀಣ ಭಾಗದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ನಡೆಸೋದು ಅಷ್ಟು ಸುಲಭದ ಮಾತಲ್ಲ.
ಹ್ಮ್
ಈ ವರ್ಷ ನನ್ನೊಂದು ಅನುಭವ ಮೇಡಮ್, ಕೇರಳ ಸ್ಟಾಪ್ ಹಾಕಿದ್ದೇನೆ.
ಹ್ಮ್
ಆ ಕೇರಳ ಸ್ಟಾಪ್ ಹಾಕಿದಾಗ ಮೇಡಮ್ ತುಂಬಾ ಒಂದು ಅನುಭವ ಬಂದಿದೆ.
ಹ್ಮ್ ಹ್ಮ್
ಗ್ರಾಮೀಣ ಭಾಗದಲ್ಲಿ ಮಕ್ಕಳಿಗೆ ಭಾಷೆದು ತುಂಬ ತೊಂದರೆ ಆಗ್ತದೆ.
ಹ್ಮ್
ಈ ಗ್ರಾಮೀಣ ಭಾಗದ ಮಕ್ಕಳಿಗೂ ಮತ್ತು ಈ ಪಟ್ಟಣದ ಮಕ್ಕಳಿಗೆ ಹೋಲಿಕೆ ಮಾಡಿದಾಗ ಪಟ್ಟಣದ ಮಕ್ಕಳು ಎಲ್ಲೋ ಒಂದು ಕಡೆಗೆ ಜ್ಞಾನಾರ್ಜನೆಯಲ್ಲಿ ಹೆಚ್ಚು ಆಗ್ತದೆ ಅಂತಕ್ಕಂಥದ್ದು ಒಂದು ನಮ್ಮಲ್ಲಿ ಏನು ಸಮಸ್ಯೆ ಇತ್ತು, ಆ ಸಮಸ್ಯೆ ಹೋಗಲಾಡಿಸ್ ಮೇಡಮ್ ರಾತ್ರಿಗಳ ನಮ್ಮ ಸಂಸ್ಥೆಯವರು ಪ್ರಯತ್ನ ಮಾಡ್ತಿದ್ದೆ ಮೇಡಮ್.
ಹ್ಮ್ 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 ಹ್ಮ್
ಯಾಕಂದ್ರೆ ನಮ್ಮ ಮಗು ಗ್ರಾಮೀಣ ಭಾಗದಲ್ಲಿ ಕಲ್ತಂಥ ಮಗು ಇವತ್ತು ಸಿಟಿಯಲ್ಲಿ ಕಲ್ತಂಥ ಮಗುವಿಗೆ ಸ್ಪರ್ಧೆಯಲ್ಲಿ ನಿಲ್ಲಬೇಕು, ಅದೊಂದು ಆಸೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಾವು ಏನು ಮಾಡ್ತೀವಿ ಅಂದರೆ ಮಗುವಿನ ಮನೆಯವರೆಗೆ ಹೋಗಿ ಮಗುವಿನ ಯಾವ ರೀತಿ ನಾವು ಓದಬೇಕು, ಮಗುವಿಗೆ ಯಾವ ರೀತಿ ನಾವು ಅಭ್ಯಾಸ ಮಾಡ್ಬೇಕಂತಕ್ಕಂಥ ಪದ್ಧತಿ ಸಹಿತ ತಿಳಿಸಿಕೊಟ್ಟಂಥ ಸಿಬ್ಬಂದಿ ವರ್ಗ ನಮ್ಮಲ್ಲಿದೆ ಮೇಡಮ್.
ಹ್ಮ್ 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 ಈಗ ವಿದ್ಯಾರ್ಥಿಗಳು ಅಂದಾಗ್ಲೂ ಕೂಡ ಬೆಸ್ಟ್ ಇರ್ತಾರೆ, ಆವರೇಜ್ ಇರ್ತಾರೆ, ಲೋ ಇರ್ತಾರೆ. ಈಗ ಬೆಸ್ಟ್ ಇದ್ದವ್ರನ್ನ the best ಮಾಡೋದು ದೊಡ್ಡ ವಿಷಯ ಅಲ್ಲ, ಅದು ಸುಲಭದಲ್ಲಿ ಆಗೋಗುತ್ತೆ.
ಹೌದು.
ಈಗ ಆವರೇಜ್ ಸ್ಟೂಡೆಂಟು, ಲೋ ಆವರೇಜ್ ಇದ್ದವ್ರನ್ನ ನೀವು ಮುಂದಕ್ಕೆ ತರಬೇಕು ಅಂತ ಹೇಳಿದ್ರೆ ಅವ್ರಿಗೆ ಸ್ಪೆಷಲ್ ಕೋಚಿಂಗ್ ಬೇಕಾಗ್ಬೋದು, ಅಥವಾ ಮೋಟಿವೇಶನಲ್ ಸ್ಪೀಚ್ ಬೇಕಾಗ್ಬೋದು, ಅಥವಾ ಅವ್ರ ಪೋಷಕರ ಜೊತೆನೆ ಹೆಂಗೆ ಅವ್ರಿಗೆ ಸ್ಕೆಡ್ಯೂಲ್ ಮಾಡ್ಕೊಡ್ಬೇಕು, ಇದ್ರ ಬಗ್ಗೆ ತಿಳಿಸಿ ಹೇಳಬೇಕಾಗ್ಬೋದು. ಈ ನಿಟ್ಟಿನಲ್ಲಿ ನಿಮ್ಮ
ಮೇಡಮ್ ಈಗ ನಾವೇನು ಮಾಡ್ತೀವಿ ಅಂದರೆ ಕ್ಲಾಸ್ ಒನ್ ಟೂ ತ್ರೀ ಅಂತ ಮಾಡ್ತೀವಿ ಮೇಡಮ್. ಪ್ರತಿ ಕ್ಲಾಸ್ನಲ್ಲಿ ಒಂದು ಅಂದರೆ ಟಾಪ್ ಟೆನ್ ಸ್ಟೂಡೆಂಟು, ಎರಡನೇದು ಬಂದಾಗ ಮಿಡಲ್ ಕ್ಲಾಸ್ ಬರ್ತಾರೆ, ಮೂರನೇ ಹಂತಕ್ಕೆ ಬಂದಾಗ ಅತ್ಯಂತ ಜ್ಞಾನಾರ್ಜನೆ ಹಿಂದುಳಿದಂಥ ಮಕ್ಕಳು.
ಓಕೆ ಹಾ. ಹಾ. ಹ್ಮ್.
ಇಲ್ಲಿ ನಾವೇನು ಮಾಡ್ತೀವಿ ಮೇಡಮ್, ಟಾಪ್ ಇದ್ದಂಥ ಮಕ್ಕಳಿಗೆ ಅದು ಅವ್ರಿಗೆ ಏನು ಜ್ಞಾನ ಬೇಕೋ ಅದನ್ನು ಕೊಡ್ತಾ ಹೋಗ್ತೇವೆ.
ಹ್ಮ್ ಹ್ಮ್
ಈ ತಳ ಹಂತದಲ್ಲಿ ಮಕ್ಕಳು ಇರ್ತಾರಲ್ಲ ಮೇಡಮ್, ಅವ್ರಿಗಾಗಿ ಬೆಳಗ್ಗೆ ಒಂದು ಒಂದೂವರೆ ತಾಸು, ಸಂಜೆ ಒಂದು ಒಂದೂವರೆ ತಾಸು ಎಕ್ಸ್ಟ್ರಾ ಕ್ಲಾಸ್ ಹಾಕೊಂಡು ಆ ಮಗುವಿಗೆ ಯಾವ ವಿಷಯದಲ್ಲಿ ಜ್ಞಾನ ಕಡಿಮೆ ಇದೆ ಅದನ್ನು ಜಾಸ್ತಿ ಕೊಡ್ತಾ ಹೋಗಿ ಆ ಮಗುನ ಸಹಿತ ತಳ ಹಂತದಲ್ಲಿದ್ದಂಥ ಮಗುನ ಸಹಿತ ನಮ್ಮಲ್ಲಿ ಒಂದು ಉದಾಹರಣೆ ಇದೆ ಮೇಡಮ್ ಸಂಸ್ಥೆಯಲ್ಲಿ.
ಹ್ಮ್. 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 ಹ್ಮ್.
ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದು ಮಗು ಇತ್ತು ಮೇಡಮ್.
ಹ್ಮ್.
ಆ ಮಗುನ ಹೆಸರು ಬೇಡ.
ಹ್ಮ್.
ನೈನ್ತ್ ತರಗತಿಯಲ್ಲಿ ನಾ ದಾಖಲಾತಿ ಮಾಡ್ಕೊಂಡಾಗ ಇಂಗ್ಲೀಷ್ದಲ್ಲಿ ಎ ಬಿ ಸಿ ಡಿ ಬರ್ತಿರಲಿಲ್ಲ.
ಓಕೆ
ಆ ಮಗು ಎಸ್ ಎಸ್ ಎಲ್ ಸಿ ಬಂದು ಎಂಬತ್ತು ಪರ್ಸೆಂಟೇಜ್ ಮಾಡಿಕೊಂಡು ಇವತ್ತು ಪಿ ಯು ಸೈನ್ಸಲ್ಲಿ ಓದ್ತಾ ಇದ್ದಾನೆ ಮೇಡಮ್. ತುಂಬ ಖುಷಿ.
ಆ.
ಅಂದರೆ ಹೇಳೋದಿಷ್ಟೇ, ಕಲಿಕೆ ವಿಷಯದಲ್ಲಿ ಯಾವ ಮಗುನು ದಡ್ಡ ಇರೋದಿಲ್ಲ, ಎಲ್ಲೋ ಒಂದು ಕಡೆಗೆ ಮಾರ್ಗದರ್ಶನ ಕೊರತೆ ಆಗಿರ್ತದೆ.
ಹಾ. ಹಾ.
ವೀಕ್ ಇದ್ದಂಥ ಮಕ್ಕಳ ಸಹಿತ ಒಂದು ಒಳ್ಳೆ ರೀತಿ ಮಾರ್ಗದರ್ಶನ ಮಾಡಿ ಆ ಮಕ್ಕಳು ಮುಂದೆ ತರ್ತಕ್ಕಂಥ ಕೆಲಸವನ್ನು ನಾವು ಸಂಸ್ಥೆಯವ್ರು ಮಾಡ್ತೀವಿ ಮೇಡಮ್.
ಇಂಥ ಹಲವಾರು ಉದಾಹರಣೆಗಳನ್ನು ನಿಮ್ಮ ಸಂಸ್ಥೆಯ ಮೂಲಕ ಕೊಟ್ಟಿರ್ತೀರಿ.
ಹೌದು.
ಆನಂತರ ಪೋಷಕರು ಬರ್ತಾರೆ ಅಥವಾ ವಿದ್ಯಾರ್ಥಿಯೇ ಸ್ವತಃ ಬರ್ಬೋದು. ನಿಮ್ಮಿಂದ ನನ್ನ ಬದುಕು ಬಂಗಾರ ಆಯ್ತು ಅಂತ ಹೇಳಿದಾಗ ನಿಮಗಾಗುವಂತಹ ಆನಂದ
ಮೇಡಮ್. ಈ ನಮ್ಮ ಶಿಕ್ಷಕ ವೃತ್ತಿಗೆ ಆ ಪಾಲಕರು ಒಂದು ಏನು ಕೊಡ್ತಾರಲ್ಲ, ನಿಮ್ಮಿಂದ ಸರ್ ನಮ್ಮ ಮಗುವೊಂದು ಜೀವನ ಉದ್ಧಾರ ಆಯಿತು, ನಿಮ್ಮಿಂದ ನಮ್ಮ ಮಗುವನ್ನು ಭವಿಷ್ಯ ನಿರ್ಮಾಣ ಆಯ್ತು ಅಂತ ಹೇಳಿದಾಗ ಮೇಡಮ್ ನಮ್ಗೆ ಅದು ಒಂದೇ ಆಸೆ ಇರ್ತದೆ.
ಹ್ಮ್. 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 ಹ್ಮ್ ಹ್ಮ್
ಅದನ್ನ ಬಿಟ್ಟು ಇನ್ನೊಂದು ಈ ಶಿಕ್ಷಕ ವೃತ್ತಿಗೆ ಬೇಕಾಗಿಲ್ಲ.
ಹ್ಮ್.
ಈಗ ಕೆಲವೊಂದು ಜನ ಹೇಳ್ತಾರೆ ನಮ್ಗೆ ಇಷ್ಟು ದುಡ್ಡು ಕೊಟ್ಟರೆ ನಮ್ಗೆ ಖುಷಿ ಆಗ್ತದೆ ಅಂತ.
ಹಾ.
ನಮಗೆ ಬೇಡ ಮೇಡಮ್.
ಹಾ.
ನಮ್ಗೆ ಬೇಕಾಗಿದ್ದು ಒಂದೇ, ಪಾಲಕರಿಂದ ನಮ್ಮ ಮಗು ಜೀವನ ಉದ್ಧಾರ ಆಯಿತು, ಆ ವಿದ್ಯಾರ್ಥಿ ನಮ್ಗೆ ಇದ್ರ ಬಂದಿತ್ತಾಗ ಸರ್ ನಿಮ್ಮಿಂದ ನಾನು ಶಾಲೆ ಕಲಿತು ಇವತ್ತು ಇಂಜಿನಿಯರಿಂಗ್ ಕಲಿತಾ ಇದ್ದೀನಿ, ಇವತ್ತು ನಾನು ಡಾಕ್ಟರ್ ಕೋರ್ಸ್ ಕಲಿತಾ ಇದ್ದೀನಿ ಹೇಳಿದಾಗ ಮೇಡಮ್ ಅದರಿಂದ ಆಗತಕ್ಕಂಥ ಖುಷಿ ಅದು ಹೇಳಲಾರ್ದೆ ಮಾತು.
ಹಾ. ಹ್ಮ್. ಹ್ಮ್. ಖಂಡಿತ ಖಂಡಿತ.
ಅಷ್ಟು ಖುಷಿ ಆಗ್ತದೆ ಮೇಡಮ್ ನಮಗೆ. ನಮ್ಗೆ ಬೇಕಾಗಿದ್ದು ಅದೇ, ನಮ್ಗೆ ಖುಷಿ ಆಗೋದು ಮೇಡಮ್, ಅದನ್ನು ಹೇಳೋಕ್ಕಾಗಲ್ಲ, ಅಷ್ಟು ಒಂದು ಖುಷಿ ಆಗ್ತದೆ ಮೇಡಮ್ ನಮ್ಗೆ.
ಹಾ. ಹಾ. ವಸತಿ ಶಾಲೆಯನ್ನು ಕೂಡ ನಿರ್ವಹಿಸ್ತಾ ಇದ್ದೀರಿ, ಇದು ಹೇಗೆ, ಹೆಂಗ್ ಪ್ಲಾನ್ ಮಾಡ್ಕೋತೀರಿ, ಹೆಂಗ್ ಟೈಮ್ ಮ್ಯಾನೇಜ್ಮೆಂಟ್, ಅಲ್ಲಿ ಏನೇನ?
ವಸತಿ- ವಸತಿ ಶಾಲೆ ಇದೆ ಮೇಡಮ್ ನಮ್ಮದು.
ಹಾ.
ಅಲ್ಲಿ ನಾವು ಏನು ಮಾಡ್ತೀವಿ ಮೇಡಮ್ ಅಂದರೆ, ನಮ್ಮ ಶಾಲೆಯಿಂದ ದೂರ ಉಳಿದಂಥ ಮಕ್ಕಳಿಗೆ ಅಥವಾ ಶಾಲೆಯಿಂದ ವಂಚಿತ ಆದಂಥ ಮಕ್ಕಳ ಮನೆಗೆ ಹೋಗಿ ಕರ್ಕೊಂಡು ಬಂದು ಅವರಿಗೆ ವಾಹನ ಸೌಲಭ್ಯ ಇಲ್ಲ, ಜೊತೆಗೆ ಅವರಿಗೆ ಡೈಲಿ ಹೋಗೋದು ಬರ್ತಕ್ಕಂಥ ಸಮಸ್ಯೆ ಇರ್ತದೆ, ಅಂಥ ಮಕ್ಕಳನ್ನ ಕರ್ತಂದು ಇಟ್ಕೊಂಡು ಅವರು ಪಾಲಕರು ಏನು ಫೀಸ್ ಕೊಡ್ತಾರೆ ಮೇಡಮ್, ಅದರಲ್ಲಿ ಸ್ವಲ್ಪ ಇಟ್ಕೊಂಡು ತೆಗೆದುಕೊಂಡು ಆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಮೇಡಮ್ ಇನ್ನೊಂದು ನಾವು ಕೆಲಸ ಮಾಡ್ತಾ ಇದ್ವಿ ಊಟದ ವ್ಯವಸ್ಥೆಯಲ್ಲಿ ಯಾವುದೇ ರೀತಿ ಅಂತ ಜಂಕ್ ಫುಡ್ ಕೊಡೋಕೆ ಇಷ್ಟ ಇಲ್ಲ ಮೇಡಮ್ ನಮಗೆ.
ಹ್ಮ್. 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 ಹ್ಮ್
ಜೊತೆಗೆ ಕುಡ್ಲಾಕ ಶುದ್ಧವಾದಂಥ ಫಿಲ್ಟರ್ ನೀರೇ ಕುಡಿಸ್ತೀವಿ ಮೇಡಮ್ ಮಕ್ಕಳಿಗೆ. ಅದ್ರ ಜೊತೆಗೆ ಆಹಾರ ಪದ್ಧತಿಯಲ್ಲಿ ಜೋಳದ ರೊಟ್ಟಿ ಒಂದು ಹೊತ್ತಿಗೆ ಒಂದು ನಾವು ತೋಟದಲ್ಲಿ ಬೆಳೆದಂಥ ಗೋಧಿಯಿಂದ ಬಂದು ಅದರ ಚಪಾತಿ ಊಟ, ಜೊತೆಗೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಶುದ್ಧವಾದಂಥ ಊಟ ಏನು ಬೇಕು ಮೇಡಮ್ ಅದನ್ನೇ ನಾವು ಊಟ ಮಕ್ಕಳಿಗೆ ಕೊಡ್ತೀವಿ.
ಹ್ಮ್. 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 ಹ್ಮ್.
ಬೆಳಗ್ಗೆ ಟಿಫಿನ್ ಬಂದು ಡೈಲಿ ಒಂಥರ ಬೇರೆ ಬೇರೆ ಅಂಥ ರೀತಿಯ ಅಂತ ಕೊಡ್ತೀವಿ.
ಹ್ಮ್.
ನಮ್ಮ ಶರೀರಕ್ಕೆ ಯಾವ ರೀತಿ ಪೋಷಕಾಂಶಗಳು ಬೇಕು ಆ ಪೋಷಕಾಂಶಗಳಂಥ ಆಹಾರ ಪದ್ಧತಿಯನ್ನೇ ನಾವು ವಸತಿ ನಿಲಯ ಮಕ್ಕಳಿಗೆ ಕೊಡ್ತೀವಿ ಮೇಡಮ್.
ಹ್ಮ್. ಹ್ಮ್ ಹ್ಮ್
ಜೊತೆಗೆ ವಸತಿ ನಿಲಯದಲ್ಲಿ ರಾತ್ರಿ ಹನ್ನೊಂದು ಗಂಟೆವರೆಗೆ ನಮ್ಮಲ್ಲಿ ಈ ಕಾರವಾರ ಸ್ಟಾಪ್ ಬಂತು, ಲೋಕಲ್ ಸ್ಟಾಪ್ ಬಂತು, ಮಕ್ಕಳ ಮುಂದೆ ಕೂತು ಯಾವ ವಿಷಯ ತಿಳಿದಿಲ್ಲ ಆ ವಿಷಯನ ಮಕ್ಕಳಿಗೆ ತಿಳಿಸ್ಕೊಟ್ಟು ಅತ್ಯಂತ ವೀಕ್ವಾದಂಥ ಮಗುನ ಸಹಿತ ನಾವು ಮುಂದೆ ತರ್ಲಾಕೆ ಮೇಡಮ್ ರಾತ್ರಿ ಹೊತ್ತು ನಮ್ಮಲ್ಲಿ ಶಿಕ್ಷಕರು ಪ್ರಯತ್ನ ಮಾಡ್ತಾರೆ ಮೇಡಮ್.
ಹ್ಮ್. ಹ್ಮ್ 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 ಖಂಡಿತವಾಗ್ಲು. ಇನ್ನು ಮೂಲತಃ ನೀವು ಮಹಾರಾಷ್ಟ್ರದವರು, ನಿಮ್ಮ ಕನ್ನಡ ಪ್ರೇಮ ಕಂಡು ನಿಜಕ್ಕೂ ಕೂಡ ಅದ್ಭುತ ಅಂತ ಅನ್ನಿಸ್ತು. ಮರಾಠಿ ಅಂದಾಗ ಅವರಿಗೆ ಅವರದ್ದು ಹೆಚ್ಚು, ಕನ್ನಡಿಗರಿಗೆ ಕನ್ನಡ ಪ್ರೇಮ ಅನ್ನೋದು ಹೆಚ್ಚು. ಈ ನಿಟ್ಟಿನಲ್ಲಿ ಅಲ್ಲಿಯವರಾಗಿದ್ರು ಕೂಡ ಇವತ್ತು ಹೌದು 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 ಇದ್ರ ಬಗ್ಗೆ ಏನು ಹೇಳಿ?
ಹೌದು, ಕನ್ನಡ ಭಾಷೆಯ ಬಗ್ಗೆ. ಯಾಕಂದ್ರೆ ಮೇಡಮ್ ನಾವು ಜನ್ಮ ತಾಳಿದ್ದೇ ಒಂದು ಗಡಿ ಭಾಗದಲ್ಲಿ, ನಮ್ಮ ತಾಯಿ ಭಾಷೆನೇ ಕನ್ನಡ.
ಹೌದು, ಹ್ಮ್
ಈ ಕನ್ನಡ ನಾವು ಪ್ರೀತಿಸಿದ್ರೆ ಇನ್ನೊಬ್ರು ಯಾರು ಪ್ರೀತಿಸ್ತಾರೆ ಹೇಳಿ ಮೇಡಮ್.
ಹ್ಮ್
ಜೊತೆಗೆ ನಾವು ಮಹಾರಾಷ್ಟ್ರದಲ್ಲಿ ಇದ್ದರೂ ಸಹಿತ ಈ ಕರ್ನಾಟಕದಲ್ಲಿ ಬಂದು ಮಕ್ಕಳಿಗೆ ನಾವು ಸೇವೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಕನ್ನಡ ಮಾತೆ ನಮಗೆ ಅನ್ನ ಕೊಟ್ಟಿದೆ ಮೇಡಮ್.
ಹ್ಮ್ ಹ್ಮ್
ನಾವು ಬದುಕೋದೇ ಇವತ್ತು ಕನ್ನಡ ನಾಡಿನಲ್ಲಿ.
ಹ್ಮ್
ಅದಕ್ಕೆ ಮೇಡಮ್ ಇದನ್ನು ತುಂಬಾ ಗೌರವಿಸ್ತೀವಿ ನಾವು.
ಹ್ಮ್ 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 ಕನ್ನಡದ ಪ್ರೇಮದ ಕುರಿತಂತೆ ಅಥವಾ ಕರುನಾಡಿನ ಕುರಿತಂತೆ ಮಕ್ಕಳಿಗೆ ಯಾವ ತರ ವಿಚಾರವನ್ನ ತಿಳಿಸ್ಕೊಡ್ತೀರಿ ಅಂತ?
ಮೇಡಮ್ ಕನ್ನಡ ಬಗ್ಗೆ ನಾವು ಹೇಳೋದು ಇಷ್ಟೇ ಮಕ್ಕಳಿಗೆ, ಎಲ್ಲವನ್ನೂ ಮರೀರಿ, ಆದರೆ ಈ ತಾಯಿನಾಡಿನ ಭಾಷೆ ಮರಿಲಕ್ಕೆ ಹೋಗಬೇಡಿ.
ಹ್ಮ್ ಹ್ಮ್ ಹ್ಮ್
ಈ ಕಲಿತ ಭಾಷೆ ಮಧ್ಯದಲ್ಲಿ ಕೈ ಕೊಡ್ಬೋದು, ಆದರೆ ಹುಟ್ಟಿದ ಭಾಷೆ ಯಾವತ್ತೂ ಕೈ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಹುಟ್ಟಿದ ಭಾಷೆನ ಯಾವತ್ತೂ ತಾಯಿ ಹೆಂಗೆ ಪ್ರೀತಿಸ್ತೀರಿ ಹಂಗೆ ಈ ಭಾಷೆನ ಪ್ರೀತಿಸ್ರಿ ಅಂತಕ್ಕಂಥ ಮಾತನ್ನು ಮಕ್ಕಳಿಗೆ ಯಾವತ್ತೂ ಹೇಳ್ತಾ ಬಂದೀವಿ ಮೇಡಮ್.
ಹಾಂ ಹಾಂ
ಆದರೆ ನಮ್ಮಲ್ಲಿ ಶಾಲೆಯಲ್ಲಿ ಜಾಸ್ತಿ ಮೇಡಮ್ ಒತ್ತು ಕೊಡೋದು ಇವತ್ತು ಕನ್ನಡ ಭಾಷೆಗೂ ಒತ್ತು ಕೊಡ್ತೀವಿ, ಜೊತೆಗೆ ಆಂಗ್ಲ ಭಾಷೆಗೂ ಒತ್ತು.
ಹ್ಮ್ ಹಾಂ
ಕಲಿತಕ್ಕಂಥ ಭಾಷೆ ಆಂಗ್ಲ ಭಾಷೆ ಆಗಿದ್ದರೂ ನಮ್ಮ ಹುಟ್ಟು ಭಾಷೆ ಕನ್ನಡ ಆಗಿರೋದ್ರಿಂದ ಜಾಸ್ತಿ ಕನ್ನಡಕ್ಕೂ ಒತ್ತು ಕೊಡ್ತೀವಿ ಮೇಡಮ್.
ಹೌದು, ಖಂಡಿತವಾಗ್ಲು. ಈಗ ಉತ್ತರ ಕರ್ನಾಟಕ ಭಾಗ ಅಂದಾಗ ಓದೇ ಅನ್ನೋದು ದೊಡ್ಡ ವಿಚಾರ.
ಹೌದು ಮೇಡಮ್,
ಅದರಲ್ಲೂ ಇಂಗ್ಲೀಷ್ ಮೀಡಿಯಂ ಶಾಲೆ ನೀವು ತೆರೆದಿರೋದ್ರಿಂದಾಗಿ ವಿದ್ಯಾರ್ಥಿಗಳ ಅಟೆಂಡೆನ್ಸ್ ಹೆಂಗಿರತ್ತೆ ಅಂತ ಹೇಳಿ, ಏಕೆಂದ್ರೆ ಕೆಲವೊಮ್ಮೆ ಅವ್ರಿಗೆ ಕ್ಲಿಷ್ಟ ಅನ್ಸ್ಬೋದು, ಇದು ನನಗೆ ಆಗಲ್ಲ ಅಂತ ಹೇಳಿ ಹಿಂದೇಟ್ ಹಾಕ್ಬೋದು.
ಹೌದು.
ಅವ್ರನ್ನ ಮತ್ತೆ ನೀವು ಕ್ಲಾಸ್ ರೂಮಲ್ಲಿ ತಂದು ಕೂರಿಸ್ಬೇಕು, ಚಾಲೆಂಜಿಂಗ್ ಅಂತ ಅನ್ಸಲ್ವಾ?
ಇದು ದೊಡ್ಡ ಸವಾಲು ಮೇಡಮ್.
ಹಾ
ಆಂಗ್ಲ ಮಾಧ್ಯಮ ಶಾಲೆ ತೆರೆದ ನೋಡೋದು ಗ್ರಾಮೀಣ ಭಾಗದಲ್ಲಿ ನೀವೇನು ಹೇಳಿದ್ರಲ್ಲ ಮೇಡಮ್, ಆಂಗ್ಲ ಭಾಷೆಯಲ್ಲಿ ಶಿಕ್ಷಣ ಪಡಿತಕ್ಕಂಥದ್ದು ದೊಡ್ಡ ಮಕ್ಕಳಿಗೆ ಸವಾಲು.
ಹ್ಮ್
ಯಾಕಂದರೆ ಈ ಕನ್ನಡ ಭಾಷೆ ಮಾತಾಡ್ತಕ್ಕಂಥ ಮಕ್ಕಳಿಗೆ ಇಂಗ್ಲೀಷ್ ಅಂತಕ್ಕಂಥದ್ದು ತುಂಬಾ ಕಷ್ಟ ಆಗ್ತದೆ.
ಹ್ಮ್
ಆದರೂ ನಮ್ಮ ಸಿಬ್ಬಂದಿ ವರ್ಗದವ್ರು ಏನು ಮಾಡ್ತಾರೆ ಮೇಡಮ್, ಯಾವ ರೀತಿ ಕನ್ನಡ ಭಾಷೆಯನ್ನದಲ್ಲಿ ಮಕ್ಕಳು ಮಾತಾಡ್ತಾರೆ ಆ ರೀತಿಯಾಗಿ ಈ ಇಂಗ್ಲೀಷನ್ನು ಸರಳೀಕರಣ ಮಾಡಿಕೊಂಡು, ಆ ಸರಳೀಕರಣ ಮಾಡಿದ ನಂತರ ಮಕ್ಕಳಿಗೆ ಬರವಣಿಗೆ ಅದಾಗಲಿ ಅಥವಾ ಓದ್ತಕ್ಕಂಥದ್ದಾಗಲಿ ಇದನ್ನೆಲ್ಲವನ್ನು ಕೂಡಿಸ್ಕೊಂಡು ಮಕ್ಕಳಿಗೆ ಆಂಗ್ಲ ಭಾಷೆಯನ್ನು ಸರಳೀಕರಣ ಮಾಡ್ಕೊಂಡು ಮೇಡಮ್ ನೂರಕ್ಕೆ ನೂರಷ್ಟು ಹಾಜರಾತಿ ಪಡಿತಕ್ಕಂಥದ್ದು ಏಕೈಕ ಶಾಲೆ ಮೇಡಮ್ ನಮ್ಮಲ್ಲಿ.
ಹ್ಮ್ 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 ಖಂಡಿತವಾಗಿ.
ಯಾವ ಮಕ್ಕಳು ಶಾಲೆಯಿಂದ ದೂರ ಉಳ್ಯಾಕ ಬಿಡ್ಲಾಕ ಬಿಡಲ್ಲ ಮೇಡಮ್ ನಾವು.
ಹ್ಮ್ ಹ್ಮ್
ಆ ಮಗು ಒಂದೆರಡು ದಿನ ಮಗು ಶಾಲೆಯಿಂದ ದೂರ ಉಳಿತು ಅಂದರೆ ಅವ್ರ ತುತ ತಾಯಿ ತಂದೆಗೆ ಕಾಲ್ ಮಾಡಿ ಯಾಕಪ್ಪ ಯಾಕೆ ಉಳ್ದೈತಿ, ಆ ಸಮಸ್ಯೆ ಏನು ಅಂತಕ್ಕಂಥ ಸ್ಪಂದಿಸಿ ಆ ಮಗು ನಮ್ಮ ಶಾಲೆ ಹತ್ತ ಕರೆಯೋ ತರಲು ನಾವು ಸತತವಾಗಿ ಪ್ರಯತ್ನ ಮಾಡ್ತೀವಿ.
ಹಾ ಹ್ಮ್ ಖಂಡಿತವಾಗ್ಲು. ಈಗ ನೀವು ಮೂಲತಃ ಶಿಕ್ಷಕರೇ, ಇವತ್ತು ಸಂಸ್ಥೆಯ ದೊಡ್ಡ ಜವಾಬ್ದಾರಿ ತಗೊಂಡಿದ್ರು ಕೂಡ ನೀವು ಇನ್ನೂ ಕೂಡ ಶಿಕ್ಷಕ ವೃತ್ತಿಯನ್ನು ನಿಭಾಯಿಸ್ತಾ ಇದ್ದೀರಾ ಅಥವಾ ಆಡಳಿತ ವರ್ಗದಲ್ಲೇ ಕೆಲಸ ಸಮಯ ಮುಗಿದು ಹೋಗುತ್ತಾ ಹೇಗೆ?
ಹೌದು, ಇವತ್ತು ಆಡಳಿತ ವರ್ಗದಲ್ಲಿ ಮುಂದುವರಿತಾ ಇದೆ ಮೇಡಮ್.
ಹಾ
ನನ್ನ ಶ್ರೀಮತಿ ಆದಂಥ ಸುವರ್ಣ ಅವಳು ಏನು ಮಾಡ್ತಾರೆ ಇವತ್ತು ಕಲಿಕೆ ವೃತ್ತಿಯಲ್ಲಿ ಜೊತೆಗೆ ಎಲ್ಲ ಮಕ್ಕಳ ಕಡೆ ಗಮನ ಕೊಡ್ತಾಯಿದ್ದಾರೆ ಮೇಡಮ್.
ಹಾಂ ಹ್ಮ್
ಜೊತೆಗೆ ಆಡಳಿತ ಬಂದು ಮೇಡಮ್ ನಮ್ಮಲ್ಲಿ ನನ್ನ ಜೊತೆ ಒಂದು ಮೂರು ಜನ ಶಿಕ್ಷಕರು ತುಂಬಾ ನಿಯತ್ತಾಗಿ ಕೆಲಸ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ರಾತ್ರಿಗಳು ನನ್ನ ಜೊತೆ ಅವರು ಸಹಿತ ಒಂದು ನಿರ್ವಹಿಸ್ತಿದ್ದಾರೆ. ಆಗಾಗ ಸಮಯಕ್ಕೆ ಸಮಯಕ್ಕೆ ಪ್ರತಿ ಕ್ಲಾಸ್ಗೆ ಭೇಟಿ ಕೊಟ್ಟು ಮಗುವಿನ ತೊಂದರೆ ಸಮಸ್ಯೆ ಏನಿದೆ, ಯಾವ ವಿಷಯದಲ್ಲಿ ಮಗು ಕಲಿಕಾದಲ್ಲಿ ಹಿಂದುಳಿತಿದೆ, ಆ ಮಗುವನ್ನು ಕರೆದು ಆ ಮಗುವಿಗೆ ಕಲಿಕೆಯಿಂದ ಅನುಕೂಲ ಆಗುವ ಸಲುವಾಗಿ ಸಾಕಷ್ಟು ರೀತಿಯಲ್ಲಿ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿ ನಾವು ಮಾಡ್ತಿದ್ದೀವಿ ಮೇಡಮ್.
ಹ್ಮ್ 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 ಓಕೆ, ಇನ್ನು ನಿಮ್ಮ ಕುಟುಂಬದ ಸಹಕಾರ ನಿಮ್ಮ ಈ ವೃತ್ತಿ ಜೀವನಕ್ಕೆ, ನಿಮ್ಮ ಈ ಶಿಕ್ಷಣ ಸಂಸ್ಥೆಗೆ ಯಾವ ರೀತಿ ಇದೆ ಅಂತ?
ಮೇಡಮ್, ನಮ್ಮ ಕುಟುಂಬದಲ್ಲಿ ಬಂದು ಈ ಕ ಶಿಕ್ಷಣ ಸಂಸ್ಥೆಗೆ ಸಾಕಷ್ಟು ರೀತಿಯಾದಂಥ ಸಹಾಯಕ ಸಹಾಯ ಇದೆ ಮೇಡಮ್.
ಹ್ಮ್ ಹ್ಮ್
ಯಾವ ರೀತಿ ಅಂದರೆ, ಕೆಲಸ ಮಾಡ್ತಾಯಿದ್ರ ಇದನ್ನು ಮುಂದುವರ್ಸ್ಕೊಂಡು ಹೋಗಿ ಯಾವ ಕಾರಣಕ್ಕೂ ಹಿಂದೆ ಬೀಳಬೇಡಿ, ಎಷ್ಟೇ ಕಷ್ಟ ಆದರೂ ನಾವು ನಿಮ್ಮ ಬೆನ್ನಿಗೆ ನಿಲ್ತೇವೆ ಅಂತಕ್ಕಂಥ ಮಾತನ್ನು ನಮ್ಮ ತಂದೆಯವರು ಹೇಳಿದರು ಮೇಡಮ್.
ಹ್ಮ್ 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 ಹ್ಮ್
ಈಗ ನಮ್ಮ ತಾಯಿಯವರು ಒಬ್ಬರೇ ಇದ್ದಾರೆ. ನಮ್ಮ ತಂದೆಯವರು ಕೋವಿಡಲ್ಲಿ ಸ್ವಲ್ಪ ತೀರಿ ಹೋಗಿದ್ರು ಮೇಡಮ್. ಆದರೂ ಇವತ್ತು ನಮ್ಮ ತಾಯಿಯವರು ನಮಗೆ ಧೈರ್ಯ ತುಂಬ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನನ್ನ ಸಹೋದರರು ಸಹಿತ ಸಾಕಷ್ಟು ರೀತಿಯಲ್ಲಿ ಸಹಾಯ ಮಾಡ್ತಾಯಿದ್ದಾರೆ ಮೇಡಮ್. ಈ ಗ್ರಾಮೀಣ ಭಾಗದಂಥ ಮಕ್ಕಳಿಗೆ ಈ ಹಣಕಾಸದಲ್ಲಿ ಎಷ್ಟೋ ಮಕ್ಕಳು ಫೀ ಕೊಡೋದಿಲ್ಲ, ಆದರೆ ಫೀ ಕೊಡೋದಿಲ್ಲ.
ಹ್ಮ್ ಹೌದು.
ಆದ ಸಹಿತ ಆರ್ಥಿಕವಾಗಿ ಸಮಸ್ಯೆ ಬಂದಾಗ ನನ್ನ ಸಹೋದರರು ಶೆ ಹೊಲದಲ್ಲಿ ಬಂದಂಥ ಉತ್ಪನ್ನನ ಮಾರಾಟ ಮಾಡಿ ಬಂದಂಥ ಹಣವನ್ನು ಸಹಿತ ನಮಗೆ ಸಂಸ್ಥೆ ಕೊಟ್ಟು ಇವತ್ತು ಶಿಕ್ಷಕರ ವೇತನಕ್ಕೆ ಸಹಾಯ ಮಾಡ್ತಾಯಿದ್ದಾರೆ ಮೇಡಮ್.
ಹ್ಮ್ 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 ಅಂದ್ರೆ ಇಡೀ ಕುಟುಂಬವೇ ಶಿಕ್ಷಣಕ್ಕೋಸ್ಕರ ನಿಂತುಕೊಂಡಿದೆ, ಸಂಸ್ಥೆಗೋಸ್ಕರ ನಿಂತುಕೊಂಡಿದೆ ಅಂತ ಆಯ್ತು.
ಹಾಂ, ಹೌದು ಹೌದು ಮೇಡಮ್.
ಯಾರಾದ್ರೂ ದಾನಿಗಳು ಮುಂದೆ ಬಂದಿದ್ದೀಯಾ, ನೀವು ನಡೆಸಿ ನಾವಿದ್ದೀವಿ?
ಇದ್ದಾರೆ ಮೇಡಮ್, ಆತ್ಮೀಯರಿದ್ದಾರೆ, ಬರ್ತಾರೆ ನಮ್ಮ ಸಂಸ್ಥೆಗೆ.
ಹ್ಮ್
ಸರ್ ನಾವೊಂದು ಕಟ್ಟಡಕ್ಕೆ ನಾವು ಏನಾದರೂ ಸಹಾಯ ಮಾಡ್ತೀವಿ ಸರ್ ಅಂತ ಹೇಳ್ತಾರೆ ಮೇಡಮ್.
ಹಾಂ ಹಾಂ
ಎಷ್ಟೋ ಕೆಲವೊಂದು ಜನ ನಮ್ಮ ಶಾಲೆಗೆ ಮಕ್ಕಳಿಗೆ ಓದಿಸಲು ಕಂಪ್ಯೂಟರ್ಗಳನ್ನ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ದಾನಿಗಳು ಇದ್ದಾರೆ ಮೇಡಮ್. ನಾವು ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಸರ್ ಒಳ್ಳೆಯ ಜನ ನಮ್ಮ ಸಂಪರ್ಕ ಬಂದೇ ಬರ್ತಾರೆ, ಮಾಡೇ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಖಂಡಿತ. ಮುಂದಿನ ಗುರಿ ಅಂತ ಏನು ಇಟ್ಕೊಂಡಿದ್ದಾರೆ ಮಹಾಂತೇಶ್ ಅವರು?
ಮುಂದಿನ ಗುರಿ ಮೇಡಮ್, ಗ್ರಾಮೀಣ ಭಾಗದಲ್ಲಿ ಒಂದು ಉನ್ನತವಾದಂಥ ಶಿಕ್ಷಣ ಕೊಡಬೇಕಂತ ಆಸೆ ಇದೆ.
ಹ್ಮ್
ನನ್ನ ಆತ್ಮೀಯ ಗುರುಗಳಾದಂಥ ಅರವಿಂದ್ ಕರಡಿ ಸರು ಒಬ್ಬ ಗುರುಗಳಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಅವರು ಸಜೆಷನ್ ಹೀಗೆ ಕೊಡ್ತಾ ಇದ್ದಾರೆ, ಈ ಗ್ರಾಮೀಣ ಭಾಗದಲ್ಲಿ ಪಟ್ಟಣದಲ್ಲಿ ಸಿಗ್ತಕ್ಕಂಥ ಶಿಕ್ಷಣ ಗ್ರಾಮೀಣ ಭಾಗದಲ್ಲಿ ಕೊಡುವಂತೆ ಪ್ರಯತ್ನ ಮಾಡೋಣ ಸರ್ ಅಂತಕ್ಕಂಥ ನನ್ನ ಜೊತೆ ಕೈ ಜೋಡಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ರಾತ್ರಿಗಳೆಲ್ಲ ನನ್ನ ಜೊತೆ ಬೆನ್ನು ಹತ್ತಿದ್ದಾರೆ.
ಇನ್ನು ಇನ್ನು ದೊಡ್ಡ ಮಟ್ಟದಲ್ಲಿ ಶಾಲೆನ ತಗೊಂಡು ಹೋಗ್ಬೇಕಂತ ಏನಾದರೂ ಪ್ಲಾನ್ಸ್ ಇಟ್ಕೊಂಡಿದ್ದೀರಾ ಹೇಗೆ?
ತುಂಬ ಆಸೆ ಇದೆ ಮೇಡಮ್. ದೇವರ ಭಗವಂತ ಆಯುಷ್ ಕೊಡಲಿ, ಒಂದು ದಿವಸ ಆ ಸಂಸ್ಥೆಯನ್ನು ನಿಮ್ಮ ಮುಂದೆ ನಾನು ತೋರಿಸ್ತೀನಿ.
ಹಾಂ ಹಾಂ ಖಂಡಿತ
ನಿಮ್ಮ ಎಲ್ಲ ಸಹಕಾರ ಇರಲಿ, ನಮ್ಮ ಸಂಸ್ಥೆ ಬೆಳೆಸ್ತೀನಿ ಮೇಡಮ್.
ಖಂಡಿತ ಖಂಡಿತ ಖಂಡಿತ. ಸಾವಿರದ ಎಂಬತ್ತು ವಿದ್ಯಾರ್ಥಿಗಳು ಅಂದರೆ ಅದು ತುಂಬ ದೊಡ್ಡ ಸಂಖ್ಯೆ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ, ಅವರ ಬೆಳವಣಿಗೆಗೆ ಪ್ರತಿಯೊಬ್ಬರು ಕೂಡ ಪಣ ತೊಡಲೇಬೇಕಾಗತ್ತೆ.
ಹೌದು.
ಈಗ ನಲವತ್ತು ಸಿಬ್ಬಂದಿಗಳು ಅಂತ ಹೇಳಿದಾಗ ಇಂಡಿವಿಜುವಲಿ ಹೆಂಗೆ ಮಕ್ಕಳನ್ನ ಫೋಕಸ್ ಮಾಡ್ತೀರಾ ಅಥವಾ ಏನಾದರೂ ತಂಡ ಮಾಡ್ಕೊಂಡಿದ್ದೀರಾ?
ಹೌದು ಮೇಡಮ್.
ಮಾನಿಟರ್ ಮಾಡೋದಕ್ಕೆ ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಮಕ್ಕಳಲ್ಲಿ ಮೇಡಮ್ ಒಂದು ಕ್ಲಾಸ್ಗೆ ನಾವು ಮೂವತ್ತು ವಿದ್ಯಾರ್ಥಿ ಅಂತ ಡಿವೈಡ್ ಮಾಡ್ಕೊಂಡು ಹೋಗಿದ್ದೀವಿ. ಅದು ಎಷ್ಟೇ ಕ್ಲಾಸ್ ಆಗಲಿ ಮೂವತ್ತು ವಿದ್ಯಾರ್ಥಿಗಳು ಒಂದು ಕ್ಲಾಸ್ ಸೀಮಿತವಾಗಿ ಒಬ್ಬ ಶಿಕ್ಷಕರ ಮೂವತ್ತು ವಿದ್ಯಾರ್ಥಿ ಕೊಟ್ಟು ಆ ಮಗುವಿಗೆ ಯಾವ ಮಗುವಿಗೆ ಯಾವ ವಿಷಯದಲ್ಲಿ ಜ್ಞಾನ ಕಡಿಮೆ ಇದೆ ಆ ವಿಷಯವನ್ನು ಪರಿಪೂರ್ಣವಾಗಿ ಬೋಧಿಸುವವರೆಗೆ ಆ ಮಗುವನ್ನು ಬಿಡಲ್ಲ ನಾವು.
ಹ್ಮ್ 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 ಹ್ಮ್
ಆ ಮಗು ಜ್ಞಾನ ಬರೋರಿಗೆ ನಾವು ಬೆನ್ನೆ ಬಿಡಲ್ಲ.
ಹ್ಮ್
ಕರೆಕ್ಟಾಗಿ ಅದನ್ನು ಮಗುವಿಗೆ ಕೊಟ್ಟು ಆ ಮಗುವನ್ನು ಮುಂದೆ ತರ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬ ಶಿಕ್ಷಕರಾಗಲಿ ನಮ್ಮದಲ್ಲಿ ಗುರಿ ಇರ್ತದೆ.
ಹ್ಮ್ ಓಕೆ, ಶಾಲೆ ಆರಂಭ ಮಾಡಿದಿಂದ ದಿನದಿಂದ ಇವತ್ತಿನವರೆಗೂ ಕೂಡ ರಿಸಲ್ಟ್ಸ್ ವಿಷಯದಲ್ಲಿ ನಿಮಗೆ ಸಂತೃಪ್ತಿ ಇದೆಯಾ?
Yes madam.
Okay,
ಯಾಕಂದರೆ ನಮ್ಮ ಸಿಬ್ಬಂದಿ ವರ್ಗ ರಾತ್ರಿ ಹಗಲನ್ನದೇ ಪ್ರಯತ್ನ ಮಾಡ್ತಾಯಿದೆ ಮೇಡಮ್.
ಹಾಂ
ಇವತ್ತು ನಾವು ಏನಾದರೂ ಬೆಳೆದಿದ್ದರೆ ನಮ್ಮ ಸಿಬ್ಬಂದಿ ವರ್ಗ.
ಹ್ಮ್
ನಾವು ಸಮಾಜದಲ್ಲಿ ಕಾಣಿಸ್ಕೊಂಡು ಅಥವಾ ಸಿದ್ದೇಶ್ವರ ಸಂಸ್ಥೆ ಅಂತಕ್ಕಂಥದ್ದಿದ್ದರೆ ಅದು ನನ್ನ ಆತ್ಮೀಯ ಸಿಬ್ಬಂದಿ ವರ್ಗ.
ಹ್ಮ್ ಹ್ಮ್
ಇವತ್ತು ಅವ್ರ ಜೊತೆ ನಮ್ಮ ಒಡನಾಟ, ಜೊತೆಗೆ ನನ್ನ ಆತ್ಮೀಯ ಪಾಲಕರು ತುಂಬಾ ಸಹಕಾರ ಮೇಡಮ್.
ಹ್ಮ್ ಹ್ಮ್ ಈಗ
ಯಾಕಂದರೆ ದೂರಿನ ಐವತ್ತು ಕಿಲೋಮೀಟರ್ ಬಂದಂಥ ಮಕ್ಕಳು ನಮ್ಮ ಸಂಸ್ಥೆಗೆ ಒಂದು ಆಸೆ ಇಟ್ಕೊಂಡು ಬಂದಿದ್ದಾರೆ ಮೇಡಮ್.
ಹ್ಮ್
ಏನಂತ ಈ ಸಂಸ್ಥೆಯಲ್ಲಿ ಹೋದರೆ ನಮ್ಮ ಮಗುಗೆ ಏನಾದರೂ ಒಂದು ಸಿಗ್ಬೋದು ಅಂತಕ್ಕಂಥ ಆಸೆ ಇಟ್ಕೊಂಡು ಬಂದಿದ್ದಾರಲ್ಲ, ಆ ಆಸೆಗೆ ನಿರಾಶೆ ಯಾವತ್ತೂ ಮಾಡಲ್ಲ ಮೇಡಮ್.
ಹ್ಮ್ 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 ಖಂಡಿತವಾಗ್ಲು ಈ ಕಾರ್ಯಕ್ರಮದ ಮೂಲಕ ನೀವು ಯಾರಿಗಾದ್ರೂ ಧನ್ಯವಾದ ಹೇಳೋದಾದ್ರೆ ಖಂಡಿತ ಅವಕಾಶ ಇದೆ, ತಿಳಿಸ್ಬೋದು.
ಈ ಕಾರ್ಯಕ್ರಮ ಮುಖಾಂತರ ಮೇಡಮ್ ನಾವು ಹೇಳೋದಾದರೆ ನಮ್ಮ ಸಂಸ್ಥೆ ಬೆಳೆಸಿದಂಥ ನನ್ನ ಆತ್ಮೀಯ ಸಿಬ್ಬಂದಿ ವರ್ಗಕ್ಕೂ, ಜೊತೆಗೆ ನಮ್ಮನ್ನು ನಂಬಿದಂಥ ನಮ್ಮ ಆತ್ಮೀಯ ಪಾಲಕರಿಗೂ, ಜೊತೆಗೆ ನನ್ನ ಜನ್ಮ ಕೊಟ್ಟಂಥ ನನ್ನ ತಂದೆ ತಾಯಿಗಳಿಗೂ, ನಮ್ಮ ಆತ್ಮೀಯ ಮಿತ್ರರಿಗೂ, ಜೊತೆ ನನ್ನ ನನಗೆ ಶಾಲೆಯನ್ನು ಕಲಿಸಿದಂಥ ನನ್ನ ಇಡೀ ಗುರುವೃಂದಕ್ಕೂ ಮೇಡಮ್, ನನ್ನ ಗುರುಗಳು ನನಗೆ ಕಲಿಸಿದಂಥ ಮಧು ಸರ್ ಬಂತು, ಶ್ಯಾಮ್ ಪ್ರೊಳಕರ್ ಅಂತ ಬಂತು, ಸದಾಶಿವ ಪ್ರೊಳಕರ್ ಅಂತ ಬಂತು, ಅನೇಕ ನನ್ನ ಗುರುಗಳೇನಿದ್ದಾರೆ ಮೇಡಮ್ ನನಗೊಂದು ಹೀಗೆ ದಾರಿ ಹಾಕಿಕೊಟ್ಟಿದ್ದಾರೆ, ಅವ್ರ ದಾರಿಯಲ್ಲಿ ನಡೀತಾ ಇದ್ದೇನೆ.
ಹ್ಮ್ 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 ಹ್ಮ್
ಆ ನನ್ನ ಆತ್ಮೀಯ ಎಲ್ಲ ಬಂಧುಗಳಿಗೂ ಈ ಕಾರ್ಯಕ್ರಮ ಮುಖಾಂತರ ಅವ್ರಿಗೆ ಧನ್ಯವಾದ ಹೇಳ್ತೇನೆ ಮೇಡಮ್.
ಹ್ಮ್
ಈ ಸಮಾಜದಲ್ಲಿ ನನ್ನ ಬದುಕಲು ಒಂದು ಅವಕಾಶ ಕೊಟ್ಟಿದ್ದಾರೆ, ಸಮಾಜದಲ್ಲಿ ಹೇಗೆ ಬದುಕಬೇಕು ಅಂತ ಒಂದು ಪಾಠ ಹೇಳ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆವತ್ತು ಯಾವತ್ತೂ ಅವ್ರ ಮಾತನ್ನು ನಾನು ಮೀರಲ್ಲ ಮೇಡಮ್.
ಖಂಡಿತವಾಗ್ಲು. ಈಗ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅನ್ನೋದಾದ್ರೆ ಈಗ ಸೈನಿಕ ಶಾಲೆ, ಕಿತ್ತೂರು ಶಾಲೆ, ಈ ಥರದ ಕೆಲವಾರು ಶಾಲೆಗಳಿದ್ದಾವೆ, ನವೋದಯ ಶಾಲೆ, ಅಲ್ಲಿ ಹೋಗಬೇಕು, ಅಲ್ಲೂ ಎಜುಕೇಶನ್ ಮಾಡಬೇಕು ಅನ್ನುವಂತಹ ಆಸೆಗಳಿರುತ್ತೆ.
ಹೌದು ಹೌದು ಮೇಡಮ್,
ಈ ನಿಟ್ಟಿನಲ್ಲಿ ವಿಶೇಷವಾಗಿ ಏನಾದರೂ ತರಬೇತಿಯನ್ನು ಕೊಡ್ತೀರಾ ಹೇಗೆ ನಿಮ್ಮ ಸಂಸ್ಥೆಯ ಮೂಲಕ ಅಂತ?
ಹೌದು ಮೇಡಮ್, ನಾವು ಆರಂಭದಿಂದಲೇ ಇದನ್ನು ಕೋಚಿಂಗ್ ಮಾಡ್ತಾ ಬಂದಿದ್ವಿ ಮೇಡಮ್.
ಹಾ
ಈಗಾದರೂ ಮೇಡಮ್ ನಮ್ಮ ಪ್ರತಿ ವರ್ಷ ಎರಡು ಮೂರಿಂದ ನವೋದಯ ಮಕ್ಕಳು ಆಗ್ತವೆ ಮೇಡಮ್. ಸೈನಿಕ್ ಸ್ಕೂಲು ಐದರಿಂದ ಆರು ಮಕ್ಕಳು ಗ್ರಾಮೀಣ ಭಾಗದಲ್ಲಿ ಸಹಿತ ಆಗ್ತವೆ ಮೇಡಮ್.
ಹ್ಮ್ ಹ್ಮ್
ಯಾಕಂದರೆ ಗ್ರಾಮೀಣ ಭಾಗದಲ್ಲಿ ಯಾಕೆ ನಾವು ಇದನ್ನು ಕೋಚಿಂಗ್ ಕ್ಲಾಸ್ ಪ್ರಾರಂಭ ಮಾಡಿದ್ವಿ ಮೇಡಮ್ ಅಂದರೆ, ಪ್ರತಿಯೊಬ್ಬ ಪಾಲಕರಿಗೆ ಪಟ್ಟಣಕ್ಕೆ ಹೋಗಿ ಲಕ್ಷ ಒಂದೂವರೆ ಲಕ್ಷ ಕೊಟ್ಟು ಕಲಿಸ್ತಕ್ಕಂಥದ್ದು ಆಗಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲೇ ವಿಶೇಷ ಜ್ಞಾನವುಳ್ಳಂಥ ಶಿಕ್ಷಕರನ್ನ ನಿಯೋಜನೆ ಮಾಡಿಕೊಂಡು ವಿಶೇಷ ಜ್ಞಾನವುಳ್ಳಂಥ ಮಕ್ಕಳನ್ನು ಒಂದು ಬೇರೆ ಕಡೆ ತೆಗೆದುಕೊಂಡು ಆ ಮಕ್ಕಳಿಗೆ ನಾವು ನವೋದಯ, ಸೈನಿಕ ಮತ್ತು ಕಿತ್ತೂರಾಣಿ ಚೆನ್ನಮ್ಮ ಜೊತೆಗೆ ಆ ಮೊರಾರ್ಜಿ ಶಾಲೆಯ ಅನೇಕ ರೀತಿಯಾದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಕ್ಕಳನ್ನ ತಯಾರು ಮಾಡ್ತೀವಿ ಮೇಡಮ್.
ಹ್ಮ್ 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 ಓಕೆ, ಯಾವ ರೀತಿ ವಿಶೇಷವಾಗಿ ಟ್ರೈನಿಂಗ್ ಅನ್ನು ಕೊಡ್ತೀರಿ? ಅಂದ್ರೆ ಶಾಲೆ ರೆಗ್ಯುಲರ್ ಆಗಿರುತ್ತೆ, ಸ್ಟೂಡೆಂಟ್ಸ್ ಏನಾದ್ರು ಆಯ್ಕೆ ಮಾಡ್ಕೋತೀರಾ ಈ ಅಥವಾ ಪೋಷಕರ ಹತ್ರ ಮಾತಾಡಿ ಇಂಟ್ರೆಸ್ಟೆಡ್ ಸ್ಟೂಡೆಂಟ್ಸ್ನ ಮಾತ್ರ ತಗೊಂಡು ಕೋಚಿಂಗ್ ಕೊಡ್ತೀರಾ ಹೇಗೆ?
ಇಲ್ಲಿ ಏನಿದೆ ಮೇಡಮ್, ಕ್ಲಾಸ್ನಲ್ಲಿ ಬಂದು ಆ ಮಕ್ಕಳನ್ನು ಸ್ವಲ್ಪ ಗಮನಕ್ಕೆ ತೆಗೆದುಕೊಂಡು ಜೊತೆಗೆ ಅವ್ರ ಪಾಲಕನ ಕರೆಸಿ, ನಿಮ್ಮ ಮಗು ಹೀಗೆ ಸ್ವಲ್ಪ ಒಳ್ಳೆ ರೀತಿ ಜ್ಞಾನ ಇದೆ, ಇದಕ್ಕೆ ಇನ್ನೂ ಸ್ವಲ್ಪ ನಾವು ಜ್ಞಾನವನ್ನು ಕೊಟ್ಟು ಆ ಮಗುವನ್ನ ಈ ಸ್ಪರ್ಧಾತ್ಮಕ ಪರೀಕ್ಷೆ ಕುಣಿಸೋ ಕುಳಿತುಕೊಳ್ಳಲು ಹೇಳೋಣ, ಜೊತೆಗೆ ನೀವು ಸ್ವಲ್ಪ ಹೆಲ್ಪ್ ಮಾಡಿ ನಮ್ಗೆ ತಂದಾಗ ಆ ಪಾಲಕರ ಸಹಕಾರ ಮೇಡಮ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಜೊತೆಗೆ ನಾವು ಮಕ್ಕಳನ್ನು ತೆಗೆದುಕೊಂಡು ಏನು ಮಾಡ್ತೀವಿ ಮೇಡಮ್, ಅವ್ರು ಬೆಳಗ್ಗೆ ಸಂಜೆ ಮತ್ತು ಇನ್ನು ಶಾಲಾ ಅವಧಿಯಲ್ಲಿ ಸಹಿತ ಮಕ್ಕಳಿಗೆ ಒಂದು ಜ್ಞಾನವನ್ನು ಜಾಸ್ತಿ ಹೆಚ್ಚಿನ ಒಂದು ಜ್ಞಾನವನ್ನು ಕೊಟ್ಟು ಆ ಮಕ್ಕಳನ್ನ ಪರೀಕ್ಷಾ ತಯಾರಿ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಖಂಡಿತ. ಈಗ ನಿಮ್ಮದೇ ಒಂದು ಶಾಲೆ ಇದೆ ಮಹಾಂತೇಶ್ ಅವರೇ, ನಿಮ್ಮ ಶಾಲೆಯಲ್ಲೇ ವಿದ್ಯಾರ್ಥಿಗಳು ಇರಬೇಕು ಅನ್ನುವಂಥ ಸ್ವಾರ್ಥ ಇಲ್ಲ. ಈಗ ನವೋದಯ ಸೈನಿಕ ಶಾಲೆಗೆ ಕಳಿಸ್ಕೊಡ್ಬೇಕು ನನ್ನ ಶಾಲೆಯಿಂದ ಅನ್ನುವಂಥ ಮನೋಭಾವ ಹೆಂಗೆ ಅಂತ?
ಯಾಕೆಂದ್ರೆ ಮೇಡಮ್, ಈ ಮಕ್ಕಳಿಗೆ ಹೆಚ್ಚಿನ ಜ್ಞಾನ ಕೊಟ್ಟಂಗೆ ಮೇಡಮ್ ನಮ್ಮ ಶಾಲೆ ಹೆಸರು ಆ ಮಗು ಏನು ಮಾಡ್ತದೆ, ಇಂಥ ಶಾಲೆಯಲ್ಲೇ ಹೋಗಿ ಕಲ್ತೇನ ನಾನು, ಈ ಒಂದು ಸ್ಪರ್ಧಾತ್ಮಕ ಶಾಲೆಯಲ್ಲಿ ನಾ ಯಶಸ್ವಿ ಕಂಡೇನಿ ಅಂತ ಮಗು ಬೇರೆಯವ್ರು ಹೇಳಿದಾಗ ಬೇರೆ ಮಕ್ಕಳು ನಮ್ಮ ಸ್ಕೂಲಲ್ಲಿ ಬರ್ತಾರೆ ಮೇಡಮ್.
ಹಾ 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 ಹೌದು
ಅವಾಗ ನಾವು ಅದನ್ನು ಆ ಮಗುನ ಒಂದು ಮಗುನ ಹೊರಗೆ ಹಾಕಿದಾಗ ಹತ್ತು ಮಕ್ಕಳು ನಮ್ಮ ಶಾಲೆಯಲ್ಲಿ ಎಂಟ್ರಿ ಆಗ್ತಾರೆ ಮೇಡಮ್.
ಹಾ
ಒಂದು ಮಗುನ ನಾವು ಹೊರಗೆ ಕೊಟ್ಟು ಬೇರೆ ಸ್ಕೂಲಲ್ಲಿ ಸಹಿತ ಆ ಮಗುನ ಖುಷಿ ನೋಡ್ತಕ್ಕಂಥದ್ದು ನಮ್ಮ ಆಸೆ ಮೇಡಮ್.
ಖಂಡಿತ ಅವರ ಬೆಳವಣಿಗೆನೂ ಆಗುತ್ತೆ, ನಿಮ್ಮ ಶಾಲೆಯ ಬೆಳವಣಿಗೆ ಖಂಡಿತವಾಗ್ಲು.
ಹೌದು ಮೇಡಮ್.
ಹ್ಮ್
ಮತ್ತು ಕಲಿಕೆಯಲ್ಲಿ ಮೇಡಮ್ ಏನಾಗ್ತದೆ, ಈ ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ಹೆಚ್ಚಿನ ಜ್ಞಾನ ಮಕ್ಕಳಿಗೆ ಕೊಡೋದ್ರಿಂದ
ಹ್ಮ್
ಆಯ್ಕೆ ಆದಂಥ ಮಕ್ಕಳು ಐದಾರು ಆದರೆ ಉಳಿದಂಥ ಮಕ್ಕಳಿಗೆ ಒಂದು ಒಳ್ಳೆಯ ಜ್ಞಾನ ಸಿಗ್ತದೆ ಮೇಡಮ್.
ಹ್ಮ್
ನಮ್ಮ ಹೈಸ್ಕೂಲ್ ಸೆಕ್ಷನ್ಗೆ ಬಂದಾಗ ಈ ಪರೀಕ್ಷಾ ಕೇಂದ್ರಕ್ಕೆ ಪ್ರಥಮ ದ್ವಿತೀಯ ಸ್ಥಾನ ಬರಲು ಮೇಡಮ್ ಆ ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ಏನು ಕೋಚಿಂಗ್ ಕೊಡ್ತೀವಿ ನಾವು, ಅದೇ ಒಂದು ಬಹಳ ಅನುಕೂಲ ಆಗ್ತದೆ ಮೇಡಮ್ ಮಕ್ಕಳಿಗೆ.
ಹ್ಮ್ ಹ್ಮ್ ಹಾ ಖಂಡಿತ ಖಂಡಿತ ಖಂಡಿತ. ಶಿಕ್ಷಕ ವೃತ್ತಿ ಅಂದಾಗ ನಾನು ಆರಂಭದಲ್ಲೇ ಹೇಳ್ದಂಗೆ ಭಗವಂತನ ಕೃಪೆ ಇರಬೇಕಾಗತ್ತೆ.
ಹೌದು ಮೇಡಮ್.
ಇವತ್ತು ಆ ವೃತ್ತಿಯನ್ನು ನೀವು ನಿಭಾಯಿಸ್ತಾ ಇದ್ದೀರಿ, ದೊಡ್ಡ ಸಂಸ್ಥೆಯನ್ನು ಕೂಡ ಕಟ್ಟಿದ್ದೀರಿ. ಆತ್ಮತೃಪ್ತಿ ಅನ್ನೋದಿದೆಯಾ ಮತ್ತು ಸರಿಯಾದ ಮಾರ್ಗದಲ್ಲೇ ನಾನು ಸಾಕ್ತಾ ಇದ್ದೀನಿ ಅನ್ನುವಂಥ ವಿಶ್ವಾಸ ಇದೆಯಾ ಅಂತ?
ಮೇಡಮ್, ನನಗೊಂದು ಆತ್ಮವಿಶ್ವಾಸ ಹೀಗಿದೆ, ಇನ್ನೂ ನನ್ನ ಗುರುಗಳ ಆಶೀರ್ವಾದ ಆದರೆ ನಾನು ಇನ್ನೂ ಇದನ್ನು ಒಂದು ಉನ್ನತವಾದಂಥ ಸ್ಥಾನಕ್ಕೆ ಒಯ್ಯಲು ನನ್ನ ತಲೆ ದೇವರು ಭಗವಂತ ಸಾಮರ್ಥ್ಯ ಕೊಡ್ಬೋದು ಅಂತಕ್ಕಂಥ ಆಸೆ ಇದೆ ಮೇಡಮ್.
ಹಾ ಹಾ ಖಂಡಿತ ಖಂಡಿತ. ರೈಟ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಒಂದು ಶಿಕ್ಷಣ ಸಂಸ್ಥೆ ಅಂದಾಗ ಯಾವ ರೀತಿಯ ಸವಾಲುಗಳಿರ್ತವೆ, ಅದನ್ನು ಯಾವ ಮಟ್ಟಕ್ಕೆ ನೀವು ತಗೊಬಂದ್ರಿ ಮತ್ತು ನಿಮ್ಮ ಜೊತೆ ಇರುವಂತಹ ವಿದ್ಯಾರ್ಥಿಗಳಿರ್ಬೋದು, ಪಾಲಕರಿರ್ಬೋದು, ಯಾವ ರೀತಿ ಸಹಕಾರವನ್ನು ನೀಡ್ತಿದ್ದಾರೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮಹಾಂತೇಶ್ ಅವರು ಭಾಗಿಯಾಗಿದ್ರು. ನಾನು ಆರಂಭದಲ್ಲಿ ಹೇಳಿದಾಗೆ ಗುರು ಅನ್ನುವಂತಹ ಜವಾಬ್ದಾರಿ ಇದೆಯಲ್ಲ, ಅದು ಅತ್ಯುನ್ನತವಾದಂತಹ ಜವಾಬ್ದಾರಿ. ಅದನ್ನು ಸಮರ್ಥವಾಗಿ ನಿಭಾಯಿಸಿ ಸಾವಿರದ ಎಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಧಾರೆ ಎರಿತಾ ಇದ್ದಾರೆ. ಬಹುದೊಡ್ಡ ಆಸೆಯನ್ನು ಇಟ್ಕೊಂಡಿದ್ದಾರೆ. ಈ ಶಾಲೆಯನ್ನ ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವಂತಹ ಆಶೆ, ಆ ಸದಾಶಯ ಖಂಡಿತವಾಗ್ಲೂ ಆದಷ್ಟು ಬೇಗ ನೆರವೇರಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.